ನಮಸ್ಕಾರ, ನನ್ನ ಹೆಸರು ವಿನಯ್ ಶ್ರೀನಿವಾಸ್ ಅಂತ, ಅಡ್ವೊಕೇಟ್. ಇಡೀ ದೇಶದಲ್ಲಿ ಈಗ ಏನು ಚರ್ಚೆಗೆ ಬರ್ತಾ ಇದೆ ಅಂತ ಹೇಳಿದ್ರೆ, ಒಕ್ಕೂಟ ಸರ್ಕಾರ 3 ಹೊಸ ಕ್ರಿಮಿನಲ್ ಕಾಯ್ದೆಗಳನ್ನ ತೊಗೊಂಡು ಬಂದಿದೆ. ಇದ್ರ ಬಗ್ಗೆನೇ ತುಂಬ ಚರ್ಚೆ ಆಗ್ತಾ ಇದೆ. ಆದರೆ ಏನು ಈ ಕ್ರಿಮಿನಲ್ ಕಾಯ್ದೆಗಳು ಮತ್ತು ಜನಸಾಮಾನ್ಯರಾಗಿ ಕ್ರಿಮಿನಲ್ ಕಾಯ್ದೆಗಳ ಬಗ್ಗೆ ನಾವು ಯೋಚಿಸಬೇಕಾ, ಇದು ನಮ್ಮ ಲೈಫ್ಗೆ ಎಫೆಕ್ಟ್ ಆಗುತ್ತಾ ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ಮಾತಾಡೋಣ. ಈ ಕಾಯ್ದೆಗಳು ಬಂದಿದ್ದು ಜುಲೈ 1. ಜುಲೈ 1 ಬಂದಿದ್ದ ದಿವಸನೇ ನಾವು ನೋಡಿದ್ವಿ, ಈ ಕಾಯ್ದೆಯಲ್ಲಿ ಮೊದಲಾಗಿರೋ 2 FIRಗಳು ಅಂತ ಹೇಳಿದ್ರೆ ಬೀದಿ ವ್ಯಾಪಾರಿಗಳ ಮೇಲೆ. ಡೆಲ್ಲಿನಲ್ಲಿ ನೈಟೇ ಒಬ್ಬರು ಬೀದಿ ವ್ಯಾಪಾರಿ ಮೇಲೆ ಒಂದು FIR ಮಾಡಿದ್ರು ಡೆಲ್ಲಿ ಪೊಲೀಸವರು. ನಂತರ ಮಧ್ಯಾಹ್ನ ಸಂಜೆ ಹಂಗೆ ನಾರ್ತ್ ಗೋವಾನಲ್ಲಿ ಪಣಜಿ ಪೊಲೀಸ್ ಸ್ಟೇಷನಲ್ಲಿ ಎಳ್ನೀರು ಮಾರ್ತಿದ್ದ ಒಬ್ಬರು ಬೀದಿ ವ್ಯಾಪಾರಿ ಮೇಲೆ ಒಂದು FIR ಮಾಡಿದ್ದಾರೆ. ಸೊ ಇದು FIRಗಳು ಮಾಡಿದ್ದೇ ತಡ ಆಕ್ರೋಶ ಎಲ್ಲ ಕಡೆ ಇತ್ತು. ಯಾಕೆಂದರೆ ಹೊಸ ನೀವು ಕ್ರಿಮಿನಲ್ ಕಾನೂನುಗಳು ತೊಗೊಂಡು ಬಂದಿರೋದು ಇದಕ್ಕೇನಾ, ಕಾರ್ಮಿಕ ವರ್ಗಕ್ಕೆ ಜನಸಾಮಾನ್ಯರ ಮೇಲೆ ಕೇಸ್ಗಳು ಹಾಕಕ್ಕ ಅಂತ ಎಷ್ಟು ಆಕ್ರೋಶ ಇತ್ತು ಅಂತ ಹೇಳಿದ್ರೆ ದಿಲ್ಲಿ ಪೊಲೀಸ್ ಕೊನೆಗೆ ಆ ಬೀದಿ ವ್ಯಾಪಾರಿ ಮೇಲೆ ಇದ್ದಿದ್ದ ಕೇಸ್ನ ಹಿಂಪಡೆದಿದ್ದಾರೆ. ಸೊ ಇದು ಸ್ಟಾರ್ಟಿಂಗಲ್ಲೇ ಈ ಥರ ಆಗಿದೆ. ಬಟ್ ನಾವು ಸ್ವಲ್ಪ ಅರ್ಥ ಮಾಡ್ಕೊಳ್ಳೋಣ ಏನು ಅಂತ. ಬಟ್ ಈ ಹೊಸ ಕಾಯ್ದೆಗಳು ಅರ್ಥ ಮಾಡ್ಕೊಳ್ಳೋಕೆ ಮುಂಚೆ ಹಳೆ ಕಾಯ್ದೆಗಳೇನಿದ್ವು ಅಂತ ನಾನು ಹೇಳ್ಬಿಡ್ತೀನಿ. ಹಳೆ ಕಾಯ್ದೆಗಳಿದ್ದಿದ್ದು IPC, Indian Penal Code, ಭಾರತೀಯ ದಂಡ ಸಂಹಿತೆ, CRPC, criminal procedure code ಅಂತಾರೆ, ಮತ್ತು ಎವಿಡೆನ್ಸ್ ಆ್ಯಕ್ಟ್. ಹಾಗಂದ್ರೆ ಏನು ನೋಡಿ, ಇಂಡಿಯನ್ ಪೀನಲ್ ಕೋಡಲ್ಲಿ ಯಾವ್ಯಾವ ಒಂದು ಯಾವುದು ಅಪರಾಧಗಳು ಅಂತ ಡಿಫೈನ್ ಮಾಡ್ತವೆ. ಫಾರ್ ಎಕ್ಸಾಂಪಲ್, ಕಳ್ತನ ಅಂದರೆ ಏನು, ಡಕಾಯಿತಿ ಅಂದರೆ ಏನು, ಕಳ್ತನಕ್ಕೂ ಡಕಾಯಿತಿಗೂ ವ್ಯತ್ಯಾಸ ಏನು, ಚೀಟಿಂಗ್ ಅಂದರೆ ಏನು. ಚೀಟಿಂಗ್ ಎಲ್ಲರಿಗೂ ಗೊತ್ತಿದೆ, IPC 420 ಇತ್ತು ಮುಂಚೆ. ಚೀಟಿಂಗ್ ಅಂದರೆ ಏನು, ಯಾವುದನ್ನ ನೀವು ಮಾಡಿದಾಗ ಅದು ಮೋಸ ಅಂತ ಕನ್ಸಿಡರ್ ಮಾಡ್ತಾರೆ. ಆ ಥರ ಬೇರೆ ಬೇರೆ ಅಪರಾಧಗಳನ್ನ ಇಂಡಿಯನ್ ಪೀನಲ್ ಕೋಡಲ್ಲಿ ಇದ್ವು. CRPC ಅಂದರೆ ಕ್ರಿಮಿನಲ್ ಪ್ರೊಸೀಜರ್ ಕೋಡ್. ಅಂದರೆ ಈ ಕ್ರಿಮಿನಲ್ ಜಸ್ಟಿಸ್ ಸಿಸ್ಟಮ್ ಇದೆಯಲ್ಲ, ಈ ಪೊಲೀಸ್ ಸಿಸ್ಟಮು, ಕೋರ್ಟ್ ಸಿಸ್ಟಮ್ ಎಲ್ಲ ಇದೆಯಲ್ಲ, ಕ್ರಿಮಿನಲ್ ಕ್ರೈಮ್ ಸಂಬಂಧಪಟ್ಟಂತೆ ಪ್ರೊಸೀಜರ್ ಹೇಗೆ ಅಂತ. ಅಂದರೆ ನೀವು ಪೊಲೀಸ್ ಸ್ಟೇಷನ್ಗೆ ಹೋದರೆ ಪೊಲೀಸ್ಗೆ ಜವಾಬ್ದಾರಿ ಇದೆಯಾ ತಕ್ಷಣ FIR ಮಾಡೋದಕ್ಕೆ, ಅಥವಾ ಪೊಲೀಸ್ ಯಾವಾಗ ಯಾರನ್ನಾದರೂ ಅರೆಸ್ಟ್ ಮಾಡ್ಬೋದು, FIRಗೆ ಮುಂಚೆ ಅರೆಸ್ಟ್ ಮಾಡ್ಬೋದಾ, ಅರೆಸ್ಟ್ ಮಾಡಿದ್ರೆ ಅವ್ರಿಗೆ ಯಾವ ಥರ ರಕ್ಷಣೆ ಇದೆ, ಅರೆಸ್ಟ್ ಮಾಡಿ ಎಷ್ಟು ಹೊತ್ತಿಗೆ ಅವರು ಕೋರ್ಟ್ ಮುಂದೆ ಹಾಜರು ಮಾಡಿಸ್ಬೇಕು, ಅಂದರೆ ಈ ಥರ ಪ್ರೊಸೀಜರಲ್ ಆಸ್ಪೆಕ್ಟ್ಸ್ ಇದಾವಲ್ಲ, ಇದು CRPC ಅನ್ನೋ ಕಾಯ್ದೆನಲ್ಲಿ ಇತ್ತು. ಮತ್ತು ಮೂರನೇದು ಎವಿಡೆನ್ಸ್ ಆ್ಯಕ್ಟ್ ಅನ್ನೋದು. ಈ ಎವಿಡೆನ್ಸ್ ಆ್ಯಕ್ಟ್ ಅನ್ನೋದು ಹೆಸರಿಗೆ ತಕ್ಕಂತೆ ಎವಿಡೆನ್ಸ್, ಯಾವುದನ್ನು ನಾವು ಎವಿಡೆನ್ಸಾಗಿ ಬಳಸ್ಬೋದು, ಯಾವುದನ್ನು ಎವಿಡೆನ್ಸಾಗಿ ಬಳಸೋಕ್ಕಾಗೋದಿಲ್ಲ, ಮತ್ತು ಆ ಎವಿಡೆನ್ಸ್ ಯಾವ ಥರ ಕೋರ್ಟಿಗೆ ಪ್ರೆಸೆಂಟ್ ಮಾಡಬೇಕು, ಈ ಥರ ಅಂಶಗಳು ಈ ಮೂರು ಕಾಯ್ದೆಗಳಲ್ಲಿ ಇದ್ವು. ಈ ಮೂರು ಕಾಯ್ದೆಗಳನ್ನ ಸರ್ಕಾರ ಸುಮಾರು ತಿದ್ದುಪಡಿ ಮಾಡಿದ್ದೀವಿ ಅಂತ ಹೇಳಿ ಹೊಸ ಕಾಯ್ದೆಗಳನ್ನ ತೊಗೊಂಡು ಬಂದಿದ್ದಾರೆ. ಈ ಒಂದು ವಿಡಿಯೋನಲ್ಲಿ ನಾವೇನು ಕವರ್ ಮಾಡ್ತೀವಿ ಅಂತ ಹೇಳಿದ್ರೆ, ಒಂದು, ಈ ಹೊಸ ಕಾಯ್ದೆಗಳು ತಗೊಂಡು ಬರ್ತಾ ಸರ್ಕಾರ ಏನು ಹೇಳ್ತಾ ಇದೆ ಅಂದರೆ ಸರ್ಕಾರದ ಉದ್ದೇಶ ಏನು, ಸರ್ಕಾರ ಏನು ಕ್ಲೇಮ್ ಮಾಡ್ತದೆ ಈ ಕಾಯ್ದೆಗಳಿಂದ ಏನಾಗುತ್ತೆ ಅಂತ, ಅದನ್ನು ನಾವು ಕವರ್ ಮಾಡೋಣ. ಸರ್ಕಾರ ಏನು ಒಳ್ಳೇದಾಗಿದೆ ಅಂತ ಹೇಳ್ತಾ ಇದೆ ಮತ್ತು ಅದು ನಿಜವಾಗ್ಲೂ ಆಗುತ್ತಾ ಅಂತ. ಎರಡನೇದು, ಈ ಕಾಯ್ದೆಗಳು ಬಂದಿದ್ದು ಹೇಗೆ, ಆ ಪ್ರಕ್ರಿಯೆ ಹೇಗೆ, ಈ ಕಾಯ್ದೆಗಳು ಬರೋಕ್ಕೆ ಮುಂಚೆ ಕನ್ಸಲ್ಟೇಷನ್ಗಳಾಗಿದ್ವಾ, ಚರ್ಚೆ ಸಂವಾದಗಳಾಗಿದ್ವಾ, ಎಲ್ಲರದ್ದು ಅಭಿಪ್ರಾಯ, ಯಾರ್ಯಾರ ಅಭಿಪ್ರಾಯ ಪಡ್ಕೋಬೇಕೋ ಅಭಿಪ್ರಾಯ ಪಡ್ಕೊಂಡಿದ್ದಾಯ್ತಾ, ಅದನ್ನು ಚರ್ಚೆ ಮಾಡೋಣ. ಮೂರನೇದಾಗಿ, ಈ ಕಾಯ್ದೆ ಜನಸಾಮಾನ್ಯರಿಗೆ ಯಾವ ಥರ ಎಫೆಕ್ಟ್ ಆಗುತ್ತೆ ಅದನ್ನು ಸಹ ನಾವು ಚರ್ಚೆ ಮಾಡೋಣ. ಮೊದಲನೇದಾಗಿ, ಈ ಕಾಯ್ದೆ ತೊಗೊಂಡು ಬಂದಿದ್ದಾರಲ್ಲ ಸರ್ಕಾರ, ಅವ್ರು ಹೇಳ್ತಾ ಇರೋದು ಈ ಕಾಯ್ದೆಗಳ ಮೂಲಕ ಈ ಒಂದು ಕ್ರಿಮಿನಲ್ ಕಾನೂನು ನಮ್ಮ ದೇಶದಲ್ಲಿ ಏನಿತ್ತು ಅದನ್ನು ಭಾರತೀಕರಿಸಿದ್ದೀವಿ, ಅದನ್ನು ಡಿಕಲೋನಿಯಲೈಸ್ ಮಾಡಿದ್ದೀವಿ. ಡಿಕಲೋನಿಯಲೈಸ್ ಅಂದರೆ ಬ್ರಿಟಿಷ್ ಅವರು ಕಲೋನಿಯಲ್ ಪವರ್ಸು ಇಲ್ಲಿದ್ದರು. ಸೊ ಇದು ಅವ್ರು ತಂದಿದ್ದ ಕಾನೂನು, ಅದನ್ನು ನಾವು ತಿದ್ದುಪಡಿ ಮಾತ್ರ ಮಾಡ್ತಾ ಇಲ್ಲ, ಅದನ್ನು ಭಾರತೀಯಗೊಳಿಸಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಎಷ್ಟು ಮಟ್ಟಕ್ಕೆ ಭಾರತೀಯಗೊಳಿಸಿದ್ದೀವಿ ಅನ್ನೋದನ್ನು ಸಹ ನಾವು ನೋಡಬೇಕಾಗಿದೆ. ಮೊದಲನೇದಾಗಿ ಈ CRPC ಅಂತ ಕಾನೂನು ನಾನು ಏನು ಹೇಳಿದ್ನಲ್ಲ, ಅದು ಬಂದಿದ್ದೆ ಹೊಸ ಕಾಯ್ದೆ, ಅದು ಬಂದಿದ್ದು 1974ರಲ್ಲಿ. ಸೊ ಅದೇನು ಬ್ರಿಟಿಷ್ ಅವ್ರು ತಂದಿದ್ದಲ್ಲ, ಬ್ರಿಟಿಷ್ ಅವ್ರು ತಂದಿದ್ರು ನಿಜ, ಅದಾದಮೇಲೆ ಸುಮಾರು ಅಮೆಂಡ್ಮೆಂಟ್ ಆಗಿ 74ರಲ್ಲಿ CRPC ಬಂದಿತ್ತು. ಸೊ ಅದನ್ನೇನು ಇವರು ಭಾರತೀಯಕರಗೊಳಿಸ್ತಾರೆ. ಎರಡನೇದು, ನಾವು ಇದನ್ನು ಒಂದು ಇಂಡಿಯನೈಸ್ ಮಾಡ್ತೀವಿ, ಡಿಕಲೋನಿಯಲೈಸ್ ಮಾಡ್ತೀವಿ ಅಂತ ಹೇಳಿದ್ರೆ ಏನು ಅರ್ಥ? ಏನಂತ ಹೇಳಿದ್ರೆ ನೋಡಿ, ಬ್ರಿಟಿಷ್ ಅವ್ರು ಇದ್ದಾಗ ಅವರೊಂದು ಕ್ರಿಮಿನಲ್ ಕಾನೂನು ತಂದಿದ್ರೆ ಯಾತಕ್ಕೆ ತರ್ತಾರೆ ಹೇಳಿ? ಅವ್ರು ಕ್ರಿಮಿನಲ್ ಕಾನೂನುಗಳನ್ನ ತಗೊಂಡು ಬಂದಿದ್ದು ನಮ್ಮನ್ನು ಕಂಟ್ರೋಲ್ ಮಾಡೋದಕ್ಕೆ, ಭಾರತೀಯರನ್ನ ಕಂಟ್ರೋಲ್ ಮಾಡೋದಕ್ಕೋಸ್ಕರ ಅವರು ಕ್ರಿಮಿನಲ್ ಪವರ್ಗಳನ್ನ ತಂದಿದ್ರು. ಮತ್ತು ಅವ್ರದ್ದೇ ಕೆಲವು ಆಲೋಚನೆಗಳಿದ್ವು, ಅದ್ರ ತಕ್ಕಂತೆ ಅವ್ರು ತಂದಿದ್ರು. ಭಾರತೀಯರನ್ನ ಕಂಟ್ರೋಲ್ ಮಾಡಬೇಕು ಅಂದ್ರೆ ಹೆಂಗೆ ಮಾಡೋದು? ಪೊಲೀಸಿಗೆ ತಾನೇ ಜಾಸ್ತಿ ಪವರ್ ಕೊಡಬೇಕು. ಸೊ ಪೊಲೀಸಿಗೆ ಜಾಸ್ತಿ ಪವರ್ ಕೊಟ್ಟು ಕಾನೂನುಗಳು ತಗೊಂಡು ಬಂದಿದ್ರು. ಸೊ ಇವರು ಡಿಕಲೋನಿಯಲೈಸ್ ಮಾಡಿದ್ದಾರೆ ಅಂದರೆ ಬ್ರಿಟಿಷ್ ಅವ್ರದ್ದು ಇನ್ಫ್ಲುಯೆನ್ಸ್ ಈ ಕಾನೂನುಗಳು ತೆಗೆದಿದ್ದಾರೆ ಅಂತ ಹೇಳಿದ್ರೆ ಪೊಲೀಸ್ಗೆ ಪವರ್ಸು ಕಡಿಮೆ ಆಗಬೇಕು, ಪ್ರಜೆಗಳಿಗೆ ಪವರ್ಸು ಜಾಸ್ತಿ ಆಗಬೇಕು. ಆದರೆ ಇಲ್ಲಿ ಉಲ್ಟಾಗಿದೆ. ಅದು ಹೇಗೆ ಅಂತ ಸಹ ನಾವು ನೋಡ್ತೀವಿ. ಮತ್ತು ಇನ್ನೊಂದು ಉದಾಹರಣೆ ಕೊಡ್ತೀನಿ, ಯಾವ ಥರ ಇದಾಗಿದೆ ಅಂತ. ಬ್ರಿಟಿಷ್ ಅವ್ರು ಇದ್ದಾಗ ಅವ್ರಿಗೊಂದು ಕಾನ್ಸೆಪ್ಟ್ ಇತ್ತು. ಒಂದು ಸತಿ ಒಂದು ಗಂಡ ಹೆಂಡತಿ ಮದುವೆ ಆದರೆ ಆ ಗಂಡ ಹೆಂಡತಿ ಜೊತೆ ಒಂದು ಇಂಟರ್ ಕೋರ್ಸ್ ಮಾಡ್ಬೋದು. ಅದು ಆ ಗಂಡ ಯಾವಾಗ ಹೇಳಿದ್ರೆ ಹೆಂಡತಿ ಅವನ ಜೊತೆ ಮಲ್ಕೋಬೇಕು, ಅದು ಕ್ರೈಮೇ ಆಗೋದಿಲ್ಲ, ಅದು ರೇಪ್ ಆಗೋದಿಲ್ಲ ಅಂತ. ಬಟ್ ಈಗ ಇಡೀ ಜಗತ್ತಲ್ಲಿ ಅದನ್ನು ರೆಕಗ್ನೈಸ್ ಮಾಡ್ತಾರೆ. ಯಾಕಂದರೆ ಒಬ್ಬರು ಗಂಡ ಹೆಂಡತಿ ಆಗಿದ್ದಾರೆ ಅಂತ ಹೇಳಿದ್ರು ಸಹ ಗಂಡನಿಗೆ ಏನೋ ಆ ಹೆಂಡತಿ ಮೈ ಮೇಲೆ ಯಾವಾಗಲೂ ಸಂಪೂರ್ಣ ಹಕ್ಕು ಇಲ್ಲ. ಅದು ಒಂದು ಕನ್ಸೆಂಟ್, ಹೆಂಡತಿ ಒಪ್ಕೊಂಡ್ರೆ ಅವ್ರು ಇಂಟರ್ ಕೋರ್ಸ್ ಮಾಡ್ಬೋದು ಅಥವಾ ಅವ್ರ ಜೊತೆ ಮಲಗ್ಬೋದು. ಬಟ್ ಬ್ರಿಟಿಷ್ ಅವ್ರು ಬಂದಾಗ ಅವ್ರಿಗೆ ಆಗ 200 ವರ್ಷದ ಹಿಂದೆ ಅವ್ರಿಗೆ ಆ ಕಾನ್ಸೆಪ್ಟ್ ಇರಲಿಲ್ಲ. ಸೊ ಹಾಗಾಗಿ ಅವ್ರು ಹೇಳಿದ್ರು ರೇಪ್ ಅಂದರೆ ಗಂಡ ಬಿಟ್ಟು ಬೇರೆ ಯಾರೋ ಮಾಡಿದ್ರೆ ಮಾತ್ರ ಅದು ರೇಪು ಅಂತ ಹೇಳಿ ಮಾಡಿದ್ರು. ಆಮೇಲೆ ಹೋಗ್ತಾ ಹೋಗ್ತಾ ಅವ್ರಿಗೂ ಜ್ಞಾನೋದಯ ಆಗಿದೆ. ಈಗ ಬ್ರಿಟನ್ನಲ್ಲೂ ಸಹ ಮ್ಯಾರಿಟಲ್ ರೇಪ್ ಅನ್ನೋದು ಒಂದು ತಪ್ಪಾಗುತ್ತೆ. ಗಂಡ ಹೆಂಡತಿ ಮೇಲೆ ರೇಪ್ ಮಾಡಿದ್ರೆ ಅದು ಕ್ರೈಮ್ ಆಗುತ್ತೆ. ಆದರೆ ಇಲ್ಲಿ ಮಹಿಳಾ ಸಂಘಟನೆಗಳು, ಮಾನವ ಹಕ್ಕುಗಳ ಸಂಘಟನೆಗಳು ಹಲವಾರು ವರ್ಷಗಳಿಂದ ಹೇಳ್ತಾ ಇದ್ದಾವೆ ಮ್ಯಾರಿಟಲ್ ರೇಪ್ ಅನ್ನೋದನ್ನು ಒಂದು ಕ್ರೈಮ್ ಮಾಡಬೇಕು ಅಂತ ಹೇಳಿ. ಅದು ಮಾಡಿಲ್ಲ. ಈಗ ಹೊಸ ಕಾನೂನು ಬಂದಿದೆಯಲ್ಲ, ಅದರಲ್ಲೂ ಸಹ ಮಾಡಿಲ್ಲ. ಇದರಲ್ಲಿ ಒಂದೇ ಒಂದು ಏನು ಹೇಳ್ತಾರೆ ಅಂದರೆ ಮ್ಯಾರಿಟಲ್ ರೇಪ್ ಯಾವಾಗ ಆಗುತ್ತೆ ಅಂತ ಹೇಳಿದ್ರೆ ಹೆಂಡತಿಗೆ ವಯಸ್ಸು 18ಕ್ಕಿಂತ ಕಡಿಮೆ ಇದ್ರೆ ಮಾತ್ರ ಮ್ಯಾರಿಟಲ್ ರೇಪ್ ಅಂತಾರೆ. ಸೊ ಹಾಗಾಗಿ ಬ್ರಿಟಿಷ್ ಅವರೊಂದು ಕಾನ್ಸೆಪ್ಟ್ ತಂದರು, ಈಗ ಅವರೇ ಅದನ್ನು ಬಿಟ್ಬಿಟ್ಟಿದ್ದಾರೆ. ಬ್ರಿಟಿಷ್ ಅವರೇ ಈಗ ಮ್ಯಾರಿಟಲ್ ರೇಪ್ನ ರೆಕಗ್ನೈಸ್ ಮಾಡ್ತಾರೆ, ಆದರೆ ಇವ್ರು ಹೊಸ ಕಾನೂನಲ್ಲೂ ಸಹ ರೆಕಗ್ನೈಸ್ ಮಾಡಿಲ್ಲ. ಸೊ ಎಲ್ಲಿ ಬಂತು ಡಿಕಲೋನಿಯಲೈಸ್? ಎರಡನೇದು ನೀವು ನೋಡಿದ್ರೆ ಈ ವೆಸ್ಟರ್ನ್ ಕಂಟ್ರಿಗಳಲ್ಲಿ ಪೊಲೀಸ್ ಕಸ್ಟಡಿ ಅನ್ನೋದು ತುಂಬ ಕಡಿಮೆ ಟೈಮ್ ಇರುತ್ತೆ. ಕೆಲವು ಕಡೆ ಅಂತೂ ಬರೀ ಪೊಲೀಸ್ ಕಸ್ಟಡಿ 24 ಅವರ್ಸು, 48 ಅವರ್ಸು, ಒಂದು ವಾರ ಆ ಥರ ಮಾತ್ರ ಇರುತ್ತೆ. ಆದರೆ ಈ ಕಾಯ್ದೆನಲ್ಲಿ ಒಂದು ತುಂಬ ಅಪಾಯಕಾರಿಯಾದ ವಿಷಯ ಏನಂತ ಹೇಳಿದ್ರೆ ಪೊಲೀಸ್ ಕಸ್ಟಡಿನ 15 ದಿವಸ ಮಾತ್ರ ಇದ್ದಿದ್ದನ್ನು ಅಪ್ ಟು 60 ದಿವಸ ಅಥವಾ 90 ದಿವಸ ಅಂತ ಮಾಡಿದ್ದಾರೆ. ಏನಿದು ಪೊಲೀಸ್ ಕಸ್ಟಡಿ? ನೋಡಿ, ಸಪೋಸ್ ಏನೋ ಒಂದು ಕ್ರೈಮ್ ಆಗುತ್ತೆ, ಯಾರನ್ನೋ ಅರೆಸ್ಟ್ ಮಾಡ್ತಾರೆ. ಅರೆಸ್ಟ್ ಮಾಡಿದಾಗ ಪೊಲೀಸು ಅವರು ಕಸ್ಟಡಿಲಿ ಇಟ್ಕೋಬೋದು ಅಥವಾ ಜೈಲಿಗೆ ಕಳಿಸ್ಬೋದು. ಅದನ್ನು ಜುಡಿಷಿಯಲ್ ಕಸ್ಟಡಿ ಅಂತ ನಾವು ಹೇಳ್ತೀವಿ. ಇಲ್ಲಿ ತನಕ ಏನು ಇತ್ತು ಅಂತ ಹೇಳಿದ್ರೆ ಪೊಲೀಸ್ ಕಸ್ಟಡಿಲಿ 15 ದಿವಸ ಮಾತ್ರ ಇರ್ಬೋದು ಅಂತ. ಪೊಲೀಸ್ ಕಸ್ಟಡಿಲಿ ನಾವು ಯಾಕೆ ಇರ್ತೀವಿ ಅಂತ ಹೇಳಿದ್ರೆ ಪೊಲೀಸ್ ಅವರು ಇಂಟರ್ಗೇಷನ್ ಮಾಡಬೇಕಾಗತ್ತೆ, ಅವ್ರು ಪ್ರಶ್ನೆ ಕೇಳ್ತಾರೆ, ಉತ್ತರ ಕೊಡಬೇಕಾಗತ್ತೆ. ಅದೆಲ್ಲ 15 ದಿವಸ ಸಾಕಲ್ಲ ಅವ್ರಿಗೆ ಪ್ರಶ್ನೆ ಕೇಳೋಕ್ಕೆ, ಉತ್ತರ ಕೊಡೋದಕ್ಕೆ. ಅದಕ್ಕಿಂತ ಜಾಸ್ತಿ ಯಾಕೆ ಬೇಕು? ಈಗ ಈ ಹೊಸ ಕಾಯ್ದೆಯಲ್ಲಿ ಅದನ್ನು 60ರಿಂದ 90 ದಿವಸಕ್ಕೆ ಮಾಡಿದ್ದಾರೆ. ನೀವೇ ಯೋಚನೆ ಮಾಡಿ, ಒಂದು ಪೊಲೀಸ್ ಕಸ್ಟಡಿಯಲ್ಲಿ 60 ದಿವಸ ಇರೋದು ಅಂತ ಹೇಳಿದ್ರೆ ಯಾವ ಥರ ಟಾರ್ಚರ್ಗಳಾಗ್ಬೋದು ಪೊಲೀಸ್ ಅವ್ರ ಕೈಲಿ. ಇದು ನಿಜವಾಗ್ಲೂ ಈ ಕಾನೂನಲ್ಲಿರೋ ತುಂಬ ಅಪಾಯಕಾರಿಯಾದ ವ್ಯವಸ್ಥೆ. ಮತ್ತು ಇದು ನಿಜವಾಗ್ಲೂ ಇದು ಅವ್ರು ಏನು ಡಿಕಲೋನಿಯಲೈಸ್ ಅಂತ ಹೇಳ್ತಾ ಇದ್ದಾರೆ, ಬ್ರಿಟಿಷ್ ಇನ್ಫ್ಲುಯೆನ್ಸ್ ತೆಗಿತಿದ್ದೀವಿ ಅಂತ ಹೇಳ್ತಾ ಇದ್ದಾರೆ, ಅವ್ರು ಉಲ್ಟಾ ಮಾಡಿದ್ದಾರೆ. ಅದನ್ನು ಪೊಲೀಸ್ಗಳಿಗೆ ಇನ್ನೂ ಹೆಚ್ಚು ಪವರ್ ಕೊಟ್ಟಿದ್ದಾರೆ. ಆಯಿತು, ಇದೆರಡು ಅಂಶಗಳನ್ನ ಇಟ್ಕೊಳ್ಳೋಣ. ಇನ್ನೊಂದು ಸರ್ಕಾರ ಹೇಳ್ತಾ ಇರೋದು ಏನಪ್ಪ ಅಂತ ಹೇಳಿದ್ರೆ, ಈ ಹೊಸ ಕಾಯ್ದೆಗಳು ಬಂದಮೇಲೆ ಕೇಸ್ಗಳು ಇನ್ನೂ ಜಲ್ದಿ ಆಗ್ತವೆ, ಫಾಸ್ಟಾಗಿ ಮೂವ್ ಆಗ್ತವೆ. ಯಾಕಂದರೆ ನಾವು ಟೈಮ್ ಲಿಮಿಟ್ ಹೇಳಿದ್ದೀವಿ, ಇಷ್ಟು ದಿವಸದ ಒಳಗಡೆ ಚಾರ್ಜ್ ಶೀಟ್ ಫೈಲ್ ಮಾಡಬೇಕು, ಆಮೇಲೆ ಇಡೀ ಒಂದು ಟ್ರಯಲ್ ನಡೆದ್ಮೇಲೆ ಇಷ್ಟು ದಿವಸದ ಒಳಗಡೆ ತೀರ್ಪು ಕೊಡಬೇಕು. ಒಳ್ಳೇದು, ಆ ಥರ ಹೇಳ್ತಿರೋದು ಒಳ್ಳೇದು. ಆದರೆ ನಿಜವಾಗ್ಲೂ ಆ ಥರ ಆಗುತ್ತಾ? ಆಗದೇ ಇರ್ಬೋದು, ಇನ್ಫ್ಯಾಕ್ಟ್ ಉಲ್ಟಾ ಆಗ್ಬೋದು. ಯಾಕೆ ಅಂತ ಹೇಳ್ತೀನಿ ಕೇಳಿ. ಮೊದಲನೇದಾಗಿ ಕೇಸ್ಗಳು ಲೇಟ್ ಆಗ್ತಾ ಇರೋದು ಒಂದು ಕಾರಣ ಅಂತ ಹೇಳಿದ್ರೆ ಜಡ್ಜ್ಗಳ ಶಾರ್ಟೇಜ್. ಈಗಲೂ ಸಹ ಒಂದೊಂದು ಕೋರ್ಟಲ್ಲಿ ಕೆಲವು ಜಡ್ಜ್ಗಳಿಗೆ 8,000 10,000 ಕೇಸ್ಗಳು ಆ ಥರ ಇರ್ತವೆ ಕೆಲವು ಕಡೆ. ಅದನ್ನು ಕಡಿಮೆ ಮಾಡಬೇಕು ಅಂದರೆ ನೀವು ಜಡ್ಜ್ಗಳನ್ನ ಅಪಾಯಿಂಟ್ ಮಾಡೋದು ಜಾಸ್ತಿ ಮಾಡಬೇಕು. ಆ ಕೋರ್ಟ್ ಸಿಸ್ಟಮಲ್ಲಿ ಏನು ಸ್ಟಾಫ್ ಇದೆಯೋ ಅವ್ರು ಅಪಾಯಿಂಟ್ಮೆಂಟ್ ಮಾಡೋದು ಜಾಸ್ತಿ ಮಾಡಬೇಕು, ಅದು ಮಾಡಿಲ್ಲ. ಎರಡನೇದು, ಇವರು ಟೈಮ್ ಲಿಮಿಟ್ ಏನೋ ಹಾಕಿದ್ದಾರೆ, ಆದರೆ ಈ ಹೊಸ ಕಾನೂನುಗಳಿಂದ ಆಗೋ ಕನ್ಫ್ಯೂಷನ್ ಬಗ್ಗೆ ಇವರು ಯೋಚನೆ ಮಾಡಿಲ್ಲ. ಈಗ ನೋಡಿ, ಹಳೆ ಕಾನೂನು ಇದೆ, ಹೊಸ ಕಾನೂನು ಇದೆ. ಜುಲೈ 1, 2024ರಿಂದ ಹೊಸ ಕಾನೂನು ಬಂದಿದೆ. ವ್ಯವಸ್ಥೆ ಯಾವ ಥರ ಇದೆ ಅಂತ ಹೇಳಿದ್ರೆ, ಕ್ರಿಮಿನಲ್ ಲಾನಲ್ಲಿ ನೀವು ಕ್ರಿಮಿನಲ್ ಕಾನೂನು ಏನಾದರೂ ಚೇಂಜ್ ಮಾಡಿದ್ರೆ, ನೀವು ಅಪರಾಧ ಮಾಡಿದಾಗ ಯಾವ ಕಾನೂನು ಇತ್ತೋ ಆ ಕಾನೂನು ಕೆಳಗಡೆನೆ ನಿಮ್ಮದು ಕೇಸ್ ನಡಿಬೇಕು. ಸೊ ನಾನು ಜೂನ್ 30ನೇ ತಾರೀಕು ನಾನು ಕಳ್ತನ ಮಾಡಿ ನನ್ನ ಮೇಲೆ FIR ಆಗಿದ್ರೆ, ಈಗ ಜುಲೈ ಆಗುತ್ತೆ, ಆಗಸ್ಟ್ ಆಗುತ್ತೆ, ಸೆಪ್ಟೆಂಬರ್ ಆಗುತ್ತೆ. ನಾನು ಜೂನ್ 30 ಮಾಡಿರೋದ್ರಿಂದ ಹಳೆ ಕಾನೂನು ಕೆಳಗಡೆನೆ ನಂದು ಕೇಸು ವಿಚಾರಣೆ ಎಲ್ಲ ನಡಿಬೇಕು. ಈಗ ಆಲ್ರೆಡಿ ಹಲವಾರು ಲಕ್ಷಾಂತರ ಕೇಸ್ಗಳಿದೆ ಭಾರತದಲ್ಲಿ, ಅದು ಹಳೆ ಕಾನೂನುಗಳಿದೆ, ಈಗ ಹೊಸ ಕಾನೂನು ಬರುತ್ತೆ. ಸೊ ಒಂದು ಕಡೆ ವಿಚಾರಣೆಗಳು ಹಳೆ ಕಾನೂನು ಕೆಳಗಡೆ ನಡೀತಾ ಇರುತ್ತೆ, ಇನ್ನೊಂದು ಕಡೆ ಹೊಸ ಕಾನೂನು ಕೆಳಗಡೆ FIRಗಳು ಬರ್ತಾ ಇರ್ತವೆ. ಸೊ ಕೋರ್ಟಲ್ಲಿ ಲಾಯರ್ಗಳು, ಜಡ್ಜ್ಗಳು ಇಬ್ಬರೂ ಹೊಸ ಕಾನೂನು ಹಳೆ ಕಾನೂನು ಎರಡೂ ಇಟ್ಕೋಬೇಕು, ಎರಡೂ ನೋಡಬೇಕು. ಅದರಿಂದ ಸ್ವಲ್ಪ ಕನ್ಫ್ಯೂಷನ್ ಆಗುತ್ತೆ. ಮತ್ತು ಒಂದು ಏನು ಸ್ಪಷ್ಟತೆ ಇದೆ ಅಂತ ಹೇಳಿದ್ರೆ, ಈಗ IPCದು ಹೊಸ ಏನು ಕಾನೂನು ಬಂದಿದೆ, BNS, ಭಾರತೀಯ ನ್ಯಾಯ ಸಂಹಿತೆ. ನೋಡಿ, ನಮಗೆ ಆ ಹಿಂದಿ ಹೆಸರುಗಳು ಅದು ಸ್ವಲ್ಪ ಸಂಸ್ಕೃತ ಹಿಂದಿ ಥರ ಇದೆ, ನಮ್ಗೆ ಹೇಳೋದು ಸಹ ಕಷ್ಟ ಆಗುತ್ತೆ. ಈ IPC ಅಥವಾ BNS ಹೊಸದೇನು ಬಂದಿದೆಯಲ್ಲ, ಜುಲೈ 1 ಆದಮೇಲೆ ನೀವೇನಾದರೂ ಕ್ರೈಮ್ ಮಾಡಿದ್ರೆ, ಕಳ್ತನ, ದರೋಡೆ ಇನ್ನೇನೋ ಮಾಡಿದ್ರಿ ಅಂತ ಹೇಳಿದ್ರೆ, ಅದು ಹೊಸ BNS ಕೆಳಗಡೆನೆ ಕೇಸ್ ನಡಿಬೇಕು ಅಂತ ಇದೆ. IPC ಅಂದರೆ ಹೊಸ IPC BNS ಕೆಳಗಡೆ ನಡಿಬೇಕು, ಮತ್ತು ಅದರ ಪ್ರೊಸೀಜರ್ ಯಾವ ಥರ ಇದೆ ಅಂತ ಹೇಳಿ ಹೊಸ CRPC ಅಂದರೆ BNSS ಅನ್ಸುತ್ತೆ ಅದ್ರ ಹೆಸರು, ಅದರ ಕೆಳಗಡೆ ನಡಿಬೇಕು ಅಂತ ತುಂಬ ಸ್ಪಷ್ಟವಾಗಿ ಇದೆ. ಆದರೆ ಪ್ರಶ್ನೆ ಇರೋದು ಹಳೆ ಕೇಸ್ಗಳು ಹಳೆ IPC ಕೆಳಗಡೆ ನಡೆಯುತ್ತೆ, ಆದರೆ ಹಳೆ CRPC ಕೆಳಗಡೆ ನಡೆಯುತ್ತಾ ಅಥವಾ ಹೊಸ ಪ್ರೊಸೀಜರ್ ಕೆಳಗಡೆ ನಡೆಯುತ್ತಾ ಅನ್ನೋ ಕನ್ಫ್ಯೂಷನ್ ಇದೆ. ತೆಲಂಗಾಣ ಗೌರ್ಮೆಂಟ್ ಒಂಥರ ಸರ್ಕ್ಯುಲರ್ ಇಶ್ಯೂ ಮಾಡಿದ್ದಾರೆ, ಬೇರೆ ರಾಜ್ಯಗಳು ಬೇರೆ ಥರ ಸರ್ಕ್ಯುಲರ್ ಇಶ್ಯೂ ಮಾಡಿದ್ದಾರೆ. ಕೋರ್ಟಲ್ಲಿ ವಕೀಲರಿಗೂ PP ಅವ್ರಿಗೂ ವಾದ ಆಗ್ಬೋದು, ಅಕ್ಯೂಸ್ ಪರ ಇರೋ ವಕೀಲರಿಗೂ ಅಕ್ಯೂಸ್ ಪರ ಇರೋ ವಕೀಲರು ಹೇಳ್ಬೋದು, ಇಲ್ಲ ನಾವು ಹಳೆ ಕಾನೂನು ಇದು ಕ್ರೈಮ್ ಆಗಿದ್ದು ಹೋದ ವರ್ಷ ಹಳೆ ಕಾನೂನ್ದು ಪ್ರೊಸೀಜರ್ ಕೆಳಗಡೆ ಟ್ರೈ ಮಾಡಬೇಕು ಅಂತ ಜಡ್ಜು ಅಥವಾ PP ಹೇಳ್ಬೋದು, ಇಲ್ಲ ಹೊಸ ಕಾನೂನು ಕೆಳಗಡೆ ಟ್ರೈ ಮಾಡ್ಬೋದು ಅಂತ. ಸೊ ಈ ಒಂದು ಕನ್ಫ್ಯೂಷನಲ್ಲಿ ಆ್ಯಕ್ಚುಲಿ ಕೇಸ್ಗಳು ಡಿಲೇ ಆಗೋ ಚಾನ್ಸಸ್ಗಳು ಜಾಸ್ತಿ ಇದ್ದಾವೆ. ಎರಡನೇದು ನೋಡಿ, ಈ ಕ್ರಿಮಿನಲ್ ಕಾನೂನುಗಳು ಬ್ರಿಟಿಷ್ ಅವ್ರು ತಂದಿದ್ದು IPC, CRPC 1974 amendment ಆಗಿದೆ. ಈ ಕಾನೂನುಗಳಿಗೆ ಒಂದು ಇತಿಹಾಸ ಇದೆ ಮತ್ತು ಆ ಕಾನೂನುಗಳದ ಸ್ಪಷ್ಟ ಅರ್ಥ ಏನು ಅಂತ ಹೇಳಿ ಕೋರ್ಟ್ಗಳು ತೀರ್ಮಾನ ಕೊಟ್ಟಿದ್ದಾವೆ. ಈಗ ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದು, ಸೆಡಿಷನ್ ಅಂತ ಒಂದು ರಾಜದ್ರೋಹ ಅಂತ ಇತ್ತು ಮುಂಚೆ IPCನಲ್ಲಿ. ರಾಜದ್ರೋಹ ಅಂದರೆ ಏನು? ನೀವೇನಾದರೂ ಒಂದು ಸ್ಪೀಚ್ ಕೊಟ್ಬಿಟ್ರೆ ರಾಜದ್ರೋಹ ಆಗ್ಬಿಡುತ್ತಾ? ಒಂದು ಆರ್ಟಿಕಲ್ ಬರೆದ್ಬಿಟ್ರೆ ಸರ್ಕಾರನ ಟೀಕಿಸಿದ್ರೆ ರಾಜದ್ರೋಹ ಆಗ್ಬಿಡುತ್ತಾ? ನೀವು ಬರೀ ಕಾನೂನು ನೋಡಿದ್ರೆ ಆ ಥರ ಮಾಡಿದ್ರು ರಾಜದ್ರೋಹ ಅಂತ ಅನ್ಕೋಬೋದಿತ್ತು. ಆದರೆ ಸುಪ್ರೀಂ ಕೋರ್ಟ್ ಸುಮಾರು ವಿಚಾರಣೆ ನಡೆಸಿ ಅವರೊಂದು ತೀರ್ಪು ಕೊಟ್ಟಿದ್ರು, ಇಲ್ಲ ನೀವು ಸೆಡಿಷನ್ ಅನ್ನೋ ಕ್ರೈಮು ಅಪ್ಲೈ ಆಗಬೇಕು ಅಂತ ಹೇಳಿದ್ರೆ ಎಲ್ಲಾದರೂ ವೈಲೆನ್ಸ್ ಕಾಸ್ ಮಾಡೋಂಥ, ಒಂದು ಹಿಂಸೆ ಕಾಸ್ ಮಾಡೋಂಥ ರೀತಿಲಿ ನೀವೇನಾದರೂ ಸ್ಪೀಚ್ ಕೊಟ್ಟಿರಬೇಕು ಅಥವಾ ಈ ಥರ ಏನಾದರೂ ಮಾಡಿರಬೇಕು, ಇಲ್ಲಾಂದ್ರೆ ಅದು ಆಗೋದಿಲ್ಲ ಅಂತ ಹೇಳಿದ್ರು. ಉದಾಹರಣೆಗೆ ಇಬ್ಬರು ಪಂಜಾಬಲ್ಲಿ ಸ್ವಲ್ಪ ವರ್ಷದ ಹಿಂದೆ ಖಾಲಿಸ್ತಾನ್ ಜಿಂದಾಬಾದ್ ಅಂತ ಘೋಷಣೆ ಕೂಗಿದ್ರು. ಅವ್ರ ಮೇಲೆ FIR ಆಗಿತ್ತು ಸೆಡಿಷನ್ ಕೆಳಗಡೆ. ಆಗ ನ್ಯಾಯಾಲಯ ಹೇಳ್ತು, ಇಲ್ಲ ಅದು ಬರೀ ಇಬ್ಬರು ಜನ ಎಲ್ಲೋ ನಿಂತ್ಕೊಂಡು ಒಂದು ಘೋಷಣೆ ಕೂಗ್ಬಿಟ್ರೆ ಅದು ಸೆಡಿಷನ್ ಆಗೋದಿಲ್ಲ, ಅವ್ರೇನಾದರೂ ಹಿಂಸೆಗೆ ಕರೆ ಕೊಟ್ಟರೆ ಏನಾದರೂ ಮಾಡಿದ್ರ ಆ ಥರ ಅಂತ. ಸೊ ಹಾಗಾಗಿ ನಾವೇನು ಜೂರಿಸ್ಪ್ರುಡೆನ್ಸ್ ಅಂತ ಏನು ಹೇಳ್ತೀವಿ ಅಂದರೆ ಒಂದು ಕಾನೂನ ಹೇಗೆ ಅರ್ಥ ಮಾಡ್ಕೊಳ್ಳೋದು ಅಂತ ಇರುತ್ತಲ್ಲ. ಸೊ ಕೋರ್ಟ್ಗಳು ಸುಮಾರು ತೀರ್ಪುಗಳು ಕೊಟ್ಟಿದ್ವು, ಇಷ್ಟು ವರ್ಷ ಸುಮಾರು ತೀರ್ಪುಗಳು ಕೋರ್ಟ್ಗಳು ಕೊಟ್ಟಿದ್ದಾವೆ. ಅದ್ರ ಪ್ರಕಾರ ನಮಗೆ ಕ್ರಿಮಿನಲ್ ತುಂಬ ಚೆನ್ನಾಗಿ ಅರ್ಥ ಆಗಿತ್ತು. ಈಗ ನೀವು ಹೊಸ ಕಾನೂನು ತಗೊಂಡು ಬಂದಿದ್ದಾರೆ ಅಂದರೆ ಆ ಹಳೆ ಜಜ್ಮೆಂಟ್ಗಳೆಲ್ಲ ಹೋಗುತ್ತೆ, ಮತ್ತು ಹೊಸದಾಗಿ ದೇಶದಲ್ಲಿರೋಂಥ ಎಲ್ಲ ಜಡ್ಜ್ಗಳು, ಡಿಸ್ಟ್ರಿಕ್ಟ್ ಲೆವೆಲ್ ಜಡ್ಜ್ಗಳು ಕೂತ್ಕೊಂಡು ಒಂದೊಂದು ಕಾನೂನು ಇಂಟರ್ಪ್ರೇಟ್ ಮಾಡ್ತಾ ಇರಬೇಕು. ಒಬ್ರು ಒಂಥರ ಮಾಡ್ತಾರೆ, ಇನ್ನೊಬ್ರು ಇನ್ನೊಂದು ಥರ ಮಾಡ್ತಾರೆ, ಅದರಿಂದನೂ ಸಹ ತುಂಬ ಕನ್ಫ್ಯೂಷನ್ ಆಗುತ್ತೆ. ಸೊ ಹಾಗಾಗಿ ಕೇಸ್ಗಳಾಗೋದು ಇನ್ನೂ ತುಂಬ ಡಿಲೇ ಅಂತೂ ಆಗ್ಬೋದು. ಸರ್ಕಾರ ಹೇಳ್ತಿರೋದು ಹೊಸ ಕಾನೂನುಗಳು ಬಂದಮೇಲೆ ಇನ್ಮೇಲೆ ಕೇಸ್ಗಳು ಇನ್ನೂ ಫಾಸ್ಟಾಗಿ ನಡೆಯುತ್ತೆ ಅನ್ನೋದು ನಿಜನ ಅಂತ ಹೇಳಿದರೆ ಅದು ನಿಜ ಆಗದೇ ಇರ್ಬೋದು. ನಮ್ಮ ಹಿರಿಯ ವಕೀಲರಾದ ಇಂದಿರಾ ಜೈಸಿಂಗ್ ಅವರು ಹೇಳಿದ್ದಾರೆ, this might actually create up to 30 to 40% backlog ಅಂತ ಸಹ ಇಂದಿರಾ ಜೈಸಿಂಗ್ ಅವರು ಹೇಳಿದ್ದಾರೆ. ಇನ್ನೊಂದು ಸರ್ಕಾರ ಏನು ಹೇಳ್ತಾ ಇದೆ ಅಂತ ಹೇಳಿದ್ರೆ, ನೋಡಿ ನೀವೆಲ್ಲರೂ ಹೇಳ್ತಾ ಇದ್ರಿ ಈಗ ಸುಮಾರು ಜನ ಮಾಬ್ ಲಿಂಚಿಂಗ್ ಅಂದರೆ ಗುಂಪು ಥಳಿತ ಆಗ್ತಾ ಇತ್ತು. ಅಂದರೆ ಈಗ ಯಾರೋ ಎಲ್ಲೋ ಒಂದು ಗಾಡೀಲಿ ಮಾಂಸ ತಗೊಂಡು ಹೋಗ್ತಿದ್ದಾರೆ ಅಂದರೆ ಅದು ಬೀಫು ಅಂತ ಹೇಳ್ಬಿಟ್ಟು ಅವ್ರನ್ನ ಹೊಡೆದ್ಬಿಡೋದು ಅಥವಾ ಕೊಲೆ ಮಾಡೋದು, ಈ ಥರದ್ದು ಕೇಸ್ಗಳು ತುಂಬ ಜಾಸ್ತಿ ಆಗಿದ್ದಾವೆ ನಮ್ಮ ದೇಶದಲ್ಲಿ. 2014 ಆದಮೇಲೆ ಈ ಥರ ಗುಂಪು ಥಳಿತ ಜಾಸ್ತಿ ಆಗ್ತಾ ಇದೆ.
ಸೊ ಇದ್ರ ಬಗ್ಗೆ ಪೊಲೀಸ್ ಕೇಸ್ಗಳೆಲ್ಲ ಆಗ್ತಾ ಇತ್ತು. ಸುಮಾರು ಜನ ಕೇಳ್ತಾ ಇದ್ರು, ಇದನ್ನು ಮಾಬ್ ಲಿಂಚಿಂಗ್ ಅಂತ ಒಂದು ಸಪ್ರೇಟ್ ಅಫೆನ್ಸ್, ಒಂದು ಸಪ್ರೇಟ್ ಅಪರಾಧ ಮಾಡಬೇಕು ಅಂತ ಹೇಳ್ತಾ ಇದ್ರು. ಸುಪ್ರೀಂ ಕೋರ್ಟ್ ಸಹ ಹೇಳಿತ್ತು. ಈಗ ಅವ್ರೇನು ಹೇಳ್ತಾ ಇದ್ದಾರೆ ನೋಡಿ, ನಾವು ಮಾಬ್ ಲಿಂಚಿಂಗ್ಗೆ ಸಪ್ರೇಟ್ ಮಾಡಿದ್ದೀವಿ ಹೊಸ ಕಾನೂನಲ್ಲಿ, ಮಾಬ್ ಲಿಂಚಿಂಗಿಗೆ ಸಪ್ರೇಟ್ ಮಾಡಿದ್ದಾರೆ ಹೊಸ ಕಾನೂನಲ್ಲಿ, ಅದು ಒಳ್ಳೇದು. ಆದರೆ ಅದರಲ್ಲಿ ಏನು ಹೇಳ್ತಾ ಇದ್ದಾರೆ, ಮಾಬ್ ಲಿಂಚಿಂಗ್ ಅನ್ನೋ ಅಫೆನ್ಸ್ ಆ ಒಂದು ಕೇಸ್ಗೆ ಅಪ್ಲೈ ಆಗಬೇಕು ಅಂತ ಹೇಳಿದ್ರೆ ಅಲ್ಲಿ ಮರಣ ಆಗಿರಬೇಕು. ಅಂದರೆ ಒಂದು 10 ಜನ ಸೇರ್ಕೊಂಡು ಇಬ್ಬರನ್ನ ಹೊಡೆದ್ಬಿಟ್ಟು ಫುಲ್ ಸೀರಿಯಸ್ ಆಗಿ ಹೊಡೆದ್ಬಿಟ್ಟಿರ್ತಾರೆ, ಬಟ್ ಅವ್ರು ಸಾಯೋದಿಲ್ಲ, ಆಗ ಈ ಮಾಬ್ ಲಿಂಚಿಂಗ್ ಅಫೆನ್ಸ್ ಆಗೋದಿಲ್ಲ ಒಂದು. ಎರಡನೇದು, ಮಾಬ್ ಲಿಂಚಿಂಗ್ ಯಾವಾಗ ಆಗುತ್ತೆ ಅಂತ ಹೇಳಿದ್ರೆ ನೋಡಿ, ಒಂದು ಕಳ್ತನ ದರೋಡೆ ಮಾಡಬೇಕಾದ್ರೆ ಯಾರನ್ನಾದ್ರೂ ಹೊಡೆಯೋದು ಬೇರೆ ವಿಷಯ, ಆದರೆ ಅವ್ರು ಯಾವುದೋ ಒಂದು ಧರ್ಮಕ್ಕೆ ಸೇರಿದ್ದಾರೆ, ಒಂದು ಜಾತಿಗೆ ಸೇರಿದ್ದಾರೆ, ಒಂದು ಭಾಷೆಗೆ ಸೇರಿದ್ದಾರೆ ಅಂತ ಹೇಳಿ ಅವ್ರನ್ನ ಹೊಡೆಯೋದಿದೆಯಲ್ಲ, ಅದು ಬೇರೆ ವಿಷಯ. ಅದು ತೀವ್ರವಾದ ಅಪರಾಧ ಅಂತ ಎಲ್ಲರೂ ಹೇಳ್ತಾ ಇರೋದು. ಬಟ್ ಈ ಮಾಬ್ ಲಿಂಚಿಂಗ್ಗೆ ಏನು ಪ್ರಾವಿಷನ್ ಕೊಟ್ಟಿದ್ದಾರೆ ಇವರು ಈ ಕಾನೂನಲ್ಲಿ, ಅದರಲ್ಲಿ ರೇಸ್ ಆಧಾರಿತ ಅಂದರೆ ಜನಾಂಗದ ಆಧಾರಿತ ಅಂತ ಹೇಳ್ತಾ ಇದ್ದಾರೆ, ಜಾತಿಯ ಆಧಾರಿತ ಹೇಳ್ತಾ ಇದ್ದಾರೆ, ಅದೆಲ್ಲ ಹೇಳ್ತಾ ಇದ್ದಾರೆ. ಬಟ್ ಧರ್ಮ ಅನ್ನೋ ಪದನೇ ಬಿಟ್ಟೋಗ್ಬಿಟ್ಟಿದೆ. ಇತ್ತೀಚೆಗೆ ಜಾಸ್ತಿ ಲಿಂಚಿಂಗ್ ಆಗ್ತಾ ಇರೋದು ನಾವು ನೋಡ್ದಂಗೆ ಮುಸ್ಲಿಂ ಸಮುದಾಯದ ಮೇಲೆ ತುಂಬ ಆಗ್ತಾ ಇದೆ, ದಲಿತ ಸಮುದಾಯದ ಮೇಲೂ ಆಗ್ತಾ ಇದೆ. ಬಟ್ ಇಲ್ಲಿ ರಿಲಿಜನ್ ಅನ್ನೋ ಪದನೇ ಅವರು ಬಿಟ್ಬಿಟ್ಟಿದ್ದಾರೆ. ಸೊ ಹಾಗಾಗಿ ನಿಜವಾಗ್ಲೂ ಮಾಬ್ ಲಿಂಚಿಂಗ್ ಅಂತ ಅವ್ರು ಏನು ಹೇಳ್ತಾ ಇದ್ದಾರೆ, ಈ ಮಾಬ್ ಲಿಂಚಿಂಗ್ ಕೇಸಸ್ ತಡೆಗಟ್ಟಲಿಕ್ಕೆ ಆಗುತ್ತಾ? ಅದು ಆಗದೇ ಇರ್ಬೋದು. ಮತ್ತು ಮೂಲ ಪ್ರಶ್ನೆ ಇರೋದೇನಂತ ಹೇಳಿದ್ರೆ, ಮಾಬ್ ಲಿಂಚಿಂಗ್ಗೆ ಇದ್ದಿದ್ದು ಕಾನೂನಿನ ಕೊರತೆ ಅಲ್ಲ. ಹಳೆ IPCನಲ್ಲೂ ಈ ಥರ ಹೊಡೆದಾಗ ಗುಂಪು ತಳಿತ ಮಾಡಿದಾಗ ಕೇಸ್ಗಳು ಹಾಕ್ಬೋದಾಗಿತ್ತು. ಆದರೆ ಪೊಲೀಸವರು ನಿರ್ಲಕ್ಷ್ಯ ಮತ್ತು ಪೊಲೀಸವರು ಆಗ ರಾಜ್ಯ ಸರ್ಕಾರಗಳು ಯಾವ್ದಿದಾವೆ ನೋಡಿಕೊಂಡು, ಬಲಪಂಕ್ತಿಯ ಪಕ್ಷಗಳಿದಾವ, ಬೇರೆಯವರು ಇದಾವ ನೋಡಿಕೊಂಡು ಅದ್ರ ತಕ್ಕಂತೆ ಅವರು ನಡ್ಕೊಂಡು ಹೋಗ್ತಾಯಿದ್ರು. ಸೊ ಸಮಸ್ಯೆ ಇದ್ದಿದ್ದು ವ್ಯವಸ್ಥೆನಲ್ಲಿ, ಕಾನೂನಿಂದ ಕೊರತೆ ಇರಲಿಲ್ಲ. ಸೊ ಅದು ಒಂದು. ಮತ್ತು ಇನ್ನೊಂದು ಒಂದು ಚಿಕ್ಕ ಅಂಶ ಹೇಳ್ತೀನಿ ನಿಮಗೆ. ಇವರು ಸರ್ಕಾರ ಹೇಳಿದ್ರು, ನಾವು ನೋಡಿ ಎಲ್ಲದಕ್ಕೂ ಜೈಲಿಗೆ ಹೋಗೋಕ್ಕಾಗೋದಿಲ್ಲ, ಹಾಗಾಗಿ ನಾವು ಕಮ್ಯುನಿಟಿ ಸರ್ವಿಸ್ ಅಂತ ಒಂದು ಹೊಸ ಪನಿಷ್ಮೆಂಟ್ ತೊಗೊಂಡು ಬಂದಿದ್ದೀವಿ, ಇದು ಒಳ್ಳೇದಲ್ವಾ? ಯಾಕಂದರೆ ಎಲ್ಲದಕ್ಕೂ ನಾವು ಜೈಲಿಗೆ ಕಳ್ಸೋಕ್ಕಾಗೋದಿಲ್ಲ. ಈಗ ಚಿಕ್ಕ ಚಿಕ್ಕ ಅಪರಾಧಗಳು 5,000 ರೂಪಾಯಿಗಿಂತ ಕಡಿಮೆ ಕದ್ದಿದ್ರೆ ಅದಕ್ಕೆ ಯಾಕೆ ಜೈಲಿಗೆ ಹೋಗಬೇಕು, ಕಮ್ಯುನಿಟಿ ಸರ್ವಿಸ್ ತರೋದು ಒಳ್ಳೇದು. ಖಂಡಿತವಾಗ್ಲೂ ಒಳ್ಳೇದು, ಅವರು ಕಮ್ಯುನಿಟಿ ಸರ್ವಿಸನ್ನು ಇಂಟ್ರೊಡ್ಯೂಸ್ ಮಾಡಿರೋದು ಒಳ್ಳೇದು. ಆದರೆ ಈ ಕಮ್ಯುನಿಟಿ ಸರ್ವಿಸ್ ಅಂದರೆ ಏನು? ಕಮ್ಯುನಿಟಿ ಸರ್ವಿಸ್ ಅಂದರೆ ಹೋಗಿ ರೋಡ್ ಗುಡಿಸ್ಬೇಕಾ, ಹೋಗಿ ಎಲ್ಲಾದರೂ ಸಸಿ ನಡಬೇಕಾ, ಹೋಗಿ ಹಾಸ್ಪಿಟ್ಲಲ್ಲಿ ಟಾಯ್ಲೆಟ್ ವಾಶ್ ಮಾಡಬೇಕಾ, ಯಾರಿಗಾದ್ರೂ ಊಟ ಮಾಡಿ ಹಾಕಬೇಕಾ? ಅಥವಾ ಪುಣೆ ಪೋರ್ಷೆ ಕೇಸಲ್ಲಿ ನಾವು ನೋಡಿದ್ವಲ್ಲ, ಅವ್ನು ಹಿಟ್ ಆ್ಯಂಡ್ ರನ್ ಮಾಡಿಬಿಟ್ಟು ಅವನಿಗೆ ಬರೀ ಒಂದು ಪ್ರಬಂಧ ಬರೆಯೋಕೆ ಹೇಳಿದರು, 300 ಪದಗಳ ಪ್ರಬಂಧ. ಸೊ ಕಮ್ಯುನಿಟಿ ಸರ್ವಿಸ್ ಅಂದರೆ ಏನು ಅಂತ ಇವರು ಡಿಫೈನ್ ಮಾಡಿಲ್ಲ. ಸೊ ಹಾಗಾಗಿ ಅದು ಮಾಡಿರೋದೇ ಒಳ್ಳೇದಾಗಿದ್ರು ಅದಕ್ಕೆ ಒಂದು ಡೆಫಿನಿಷನ್ ಕೊಡದೆ ಜಡ್ಜ್ಗಳ ಒಂದು ಇದಕ್ಕೆ ಬಿಟ್ಬಿಟ್ಟು ನೀವು ಅವ್ರು ಏನಾದರೂ ಕೊಡ್ಬೋದು ಅಂತ ಹೇಳಿ ಅದು ಸ್ವಲ್ಪ ಡೇಂಜರಸ್ ಆಗ್ಬೋದು. ಯಾಕಂದರೆ ಅವ್ರು ಜಡ್ಜ್ಗಳು ಏನನ್ನಾದರೂ ಕಮ್ಯುನಿಟಿ ಸರ್ವಿಸ್ ಅಂತ ಹೇಳ್ಬೋದು. ಯಾರಾದರೂ ಅಕಸ್ಮಾತ್ ಒಂದು ಹೆಣ್ಣಿನ ಮೇಲೆ ದೌರ್ಜನ್ಯ ಮಾಡಿದ್ರೆ ನೀನು ಅವಳನ್ನೇ ಮದುವೆ ಮಾಡ್ಕೊಂಡು ಬಿಡು, ಅದೇ ಕಮ್ಯುನಿಟಿ ಸರ್ವಿಸ್ ಅಂತ ಹೇಳ್ಬಿಟ್ರು ನಮ್ಗೆ ಹೇಳೋಕ್ಕಾಗೋದಿಲ್ಲ. ಹಿಂದೆ ಜಡ್ಜ್ಗಳು ಹೇಳಿದ್ದಾರೆ ಅವಳಿಗೋಗಿ ರಾಖಿ ಕಟ್ಟು, ತಾಳಿ ಕಟ್ಟು, ಬೇರೆ ಬೇರೆ ಥರ ಹೇಳ್ಬೋದು, ನಮ್ಗೆ ಗೊತ್ತಿಲ್ಲ ಏನಂತ ಹೇಳ್ತಾರೆ ಅಂತ. ಸೊ ಹಾಗಾಗಿ ಅದನ್ನು ಸಹ ಒಂದು ಸಮಸ್ಯೆ. ಸೊ ಇಲ್ಲಿ ಸರ್ಕಾರ ಹೇಳ್ತಿರೋದೇನು ಮತ್ತು ನಿಜವಾಗ್ಲೂ ಏನಾಗ್ಬೋದು ಅಂತ ನಾನೊಂದು 3 ಅಂಶ ಮಾತ್ರ ಸ್ವಲ್ಪ ಸಂಕ್ಷಿಪ್ತವಾಗಿ ಹೇಳಿದ್ದೀನಿ. ಮುಂದೆ ಹೋಗ್ತಾ ಏನು ಸಮಸ್ಯೆಗಳು ಅಂತಲೂ ಹೇಳ್ತೀನಿ. ಬಟ್ ಅದಕ್ಕೆ ಮುಂಚೆ ಒಂದು ವಿಷಯ ಇಲ್ಲಿ ಕ್ಲಿಯರ್ ಆಗಬೇಕು. ಈ ಕಾನೂನುಗಳು ಬಂದ್ವಲ್ಲ, ಈ ಹಳೆ ಕಾನೂನನ್ನ ಏನು ಬದಲಾವಣೆ ತರಬೇಕು ಅಂತ ಹೇಳಿ ಸರ್ಕಾರ ಒಂದು ಸಮಿತಿ ರಚನೆ ಮಾಡಿತ್ತು. ಆ ಸಮಿತಿಗೆ ಯಾರಾದರೂ ಮಾಹಿತಿ ಕೊಡ್ಬೋದು ಅಂತೆಲ್ಲ ಹೇಳಿದ್ರು. ಆ ಸಮಿತಿದೊಂದು ವರದಿ ಇತ್ತು. ಆ ಸಮಿತಿದ ವರದಿನ ಅವರು ಬಹಿರಂಗ ಪಡಿಸಿಲ್ಲ. ಆ ಸಮಿತಿದು ವರದಿ ನಮ್ಗೆ ಯಾರಿಗೂ ಇರಲಿಲ್ಲ. ನಮಗಿದು ಗೊತ್ತಾಗಿದ್ದು ಕಾನೂನುಗಳು ಬರ್ತಾ ಇದೆ ಅಂತ ಹೇಳಿ ಪಾರ್ಲಿಮೆಂಟಲ್ಲಿ ಒಂದು ಡ್ರಾಫ್ಟ್ ಬಂದಾಗಲೇ ಎಲ್ಲರಿಗೂ ಗೊತ್ತಾಗಿತ್ತು. ಪಾರ್ಲಿಮೆಂಟಲ್ಲಿ ಡ್ರಾಫ್ಟ್ ಬಂತು, ಮತ್ತೆ ಒಂದು ಪಾರ್ಲಿಮೆಂಟರಿ ಸ್ಟ್ಯಾಂಡಿಂಗ್ ಕಮಿಟಿ ಒಂದು ಸ್ಥಾಯಿ ಸಮಿತಿಗೆ ಅದನ್ನು ರೆಫರ್ ಮಾಡಿದ್ರು. ಅದರಲ್ಲಿ ಸುಮಾರು ಮೆಂಬರ್ಗಳು ಈ ಕಾನೂನಲ್ಲಿ ಸುಮಾರು ಅಂಶಗಳಿಗೆ ಒಬ್ಜೆಕ್ಷನ್ ರೇಸ್ ಮಾಡಿದ್ದಾರೆ. ನೀವು ಆ ಸ್ಟ್ಯಾಂಡಿಂಗ್ ಕಮಿಟಿ ರಿಪೋರ್ಟ್ ನೋಡಿದ್ರೆ ಅದು ಸುಮಾರು 400 ಪೇಜಲ್ಲಿ 200-300 ಪೇಜು ಮೆಂಬರ್ಸು ಅದರಲ್ಲಿ ಏನು ಅಪೋಸ್ ಮಾಡಿದ್ದಾರೆ, ಡಿಸೆಂಟ್ ನೋಟ್ ಅಂತ, ಅಂದರೆ ಒಂದು ಅದಕ್ಕೊಂದು ಪ್ರತಿರೋಧ ಎಕ್ಸ್ಪ್ರೆಸ್ ಮಾಡಿದ್ದಾರೆ. ಅದೇ ಜಾಸ್ತಿ ಇದೆ. ನಾನು ಆಗಲೇ ನಿಮಗೆ ಹೇಳಿದೆ ವಿಡಿಯೋ ಸ್ಟಾರ್ಟಿಂಗಲ್ಲಿ, ಪೊಲೀಸ್ ಕಸ್ಟಡಿನ ಮುಂಚೆ 15 ದಿವಸ ಇದ್ದಿದ್ದು ಈಗ 60ರಿಂದ 90 ದಿವಸ ಮಾಡಿದ್ದಾರೆ ಅಂತ. ಆ ಥರದೊಂದು ಕ್ಲಾಸ್ಗಳು ತುಂಬ ಪ್ರಾಬ್ಲಮ್ಯಾಟಿಕ್, ಅದನ್ನೆಲ್ಲ ಕೈ ಬಿಡಬೇಕು ಅಂತ ಸ್ಟ್ಯಾಂಡಿಂಗ್ ಕಮಿಟಿಲಿ ಹೇಳಿದ್ರು. ಆದರೆ ಏನು ವಿರೋಧ ಪಕ್ಷದವ್ರು ಏನು ಹೇಳಿದ್ರು, ಯಾವುದನ್ನು ಕೈ ಬಿಡಬೇಕು ಯಾವುದನ್ನು ಸೇರಿಸ್ಕೋಬೇಕು ಅಂತ ಹೇಳಿದ್ರು, ಸರ್ಕಾರ ಅದನ್ನು ಸುಮಾರಷ್ಟು ವಿರೋಧ ಪಕ್ಷದವ್ರ ಮಾತನ್ನ ಕೇಳಿಸ್ಕೊಂಡೇ ಇಲ್ಲ. ಎರಡನೇದು, ಕರ್ನಾಟಕ ಸರ್ಕಾರ ಥರ ಸರ್ಕಾರಗಳು ಸಹ ಡೀಟೇಲ್ಡ್ ವರದಿಗಳು ಕೊಟ್ಟಿದ್ದಾರೆ. ಕರ್ನಾಟಕ ಸರ್ಕಾರದಿಂದ ತುಂಬ ಪಾಯಿಂಟ್ಸ್ ಕಳಿಸಿದ್ದಾರೆ ಏನೇನು ಸಮಸ್ಯೆಗಳಿದೆ ಅಂತ. ಅದಕ್ಕೂ ಸಹ ಯಾವುದೇ ಒಂದು ರಿಪ್ಲೈ ಇಲ್ಲ, ಅದನ್ನು ಕನ್ಸಿಡರ್ ಮಾಡ್ತೀವಿ ಅಂತಲೂ ಹೇಳಿಲ್ಲ, ಅಥವಾ ನಾವು ಹೇಳಿರೋ ಒಂದು ಆಕ್ಷೇಪಣೆಗಳಿಗೆ ಅವರು ಏನು ಒಂದು ಉತ್ತರ ಸಹ ಇಲ್ಲ, ಅಥವಾ ಅವರು ಚೇಂಜಸ್ಸು ಸಹ ತಂದಿಲ್ಲ. ದೇಶಾದ್ಯಂತ ಬಾರ್ ಕೌನ್ಸಿಲ್ಗಳು, ಲಾಯರ್ಗಳು ಪತ್ರ ಬರೆದಿದ್ದಾರೆ ಸರ್ಕಾರಕ್ಕೆ, ಇದ್ರ ಬಗ್ಗೆ ಹೆಚ್ಚಿಗೆ ಚರ್ಚೆ ಆಗಿಲ್ಲ, ನೀವು ಜುಲೈ 1ರಿಂದ ಇದನ್ನು ತರಬೇಡಿ, ಇದ್ರ ಬಗ್ಗೆ ಇನ್ನೂ ತುಂಬ ಚರ್ಚೆ ಆಗಬೇಕು ಅಂತ. ಆದರೂ ಸಹ ಸರ್ಕಾರ ಮಾತು ಕೇಳಿಲ್ಲ. ಮತ್ತು ನಮ್ಮ ಗೃಹ ಮಂತ್ರಿಗಳು ಅಮಿತ್ ಶಾ ಅವ್ರು ಹೇಳ್ತಾರೆ, ಇದ್ರ ಬಗ್ಗೆ ತುಂಬ ಚರ್ಚೆ ಆಯಿತು, ತುಂಬ ಚರ್ಚೆ ಆಯಿತು ಅಂತ ಹೇಳ್ತಾರೆ. ಎಷ್ಟು ಚರ್ಚೆ ಆಯಿತು ಅಂತ ಹೇಳಿದ್ರೆ, ಪಾರ್ಲಿಮೆಂಟಲ್ಲಿ 9 ಅವರ್ ಚರ್ಚೆ ಮಾಡಿದ್ವಿ, ಲೋಕಸಭಾಲ್ಲಿ 9 ಅವರ್ ಚರ್ಚೆ ಮಾಡಿದ್ವಿ, ರಾಜ್ಯಸಭಾಲ್ಲಿ 6 ಅವರ್ ಚರ್ಚೆ ಮಾಡಿದ್ವಿ. ಸ್ವಾಮಿ, 130 ಕೋಟಿಯ ಜನರ ದೇಶ ಇದು. ಇದು ಇಷ್ಟು ಕೋಟಿ ಜನಕ್ಕೆ ಅಪ್ಲೈ ಆಗಂಥ ಕ್ರಿಮಿನಲ್ ಕಾನೂನುಗಳು, ಒಂದಕ್ಕೆ ಇತಿಹಾಸ 100 ವರ್ಷದ ಹೆಚ್ಚಿಗೆ ಇತ್ತು, ಅದರ ಬಗ್ಗೆ ಹಲವಾರು ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ಗಳಿದೆ ಅಂತ ಇಡೀ ವ್ಯವಸ್ಥೆನೇ ನೀವು ಬದಲಾಯಿಸ್ತಿದ್ದೀರಾ. ಆ ಬದಲಾಯಿಸ್ಬೇಕಾದ್ರೆ 9 ಅವರ್ ಚರ್ಚೆ ಮಾಡಿದ್ರೆ ಸಾಕಾಗುತ್ತಾ ಸ್ವಾಮಿ? ಈ ಪ್ರಶ್ನೆನ ನಾವು ಕೇಳಬೇಕಾಗತ್ತೆ. ಯಾಕೆ ದೇಶಾದ್ಯಂತ ಬಾರ್ ಕೌನ್ಸಿಲ್ಗಳು ಬರೀತಾ ಇದ್ದಾರೆ ಅವ್ರಿಗೆ, ನೀವು ಇದನ್ನು ಜುಲೈ 1ರಿಂದ ತರಬೇಡಿ ಅಂತ ಹೇಳಿ? ಯಾಕೆ ಅಂತ ಹೇಳಿದ್ರೆ ಈ ಕಾನೂನುಗಳ ಬಗ್ಗೆ ಹೆಚ್ಚಿಗೆ ಚರ್ಚೆ ಆಗಿಲ್ಲ. ಮತ್ತು ಅಮಿತ್ ಶಾ ಅವ್ರು ಹೇಳಿದ್ರಲ್ಲ 9 ಅವರ್ ಚರ್ಚೆ, ಆ 9 ಅವರ್ ಚರ್ಚೆನೂ ಆಗಿದ್ದು ಯಾವಾಗ ಅಂತ ಹೇಳಿದ್ರೆ, ಪಾರ್ಲಿಮೆಂಟಲ್ಲಿ ಆಗ ಯಾವುದೋ ವಿಷಯದಲ್ಲಿ ಒಂದು ವಾದ ವಿವಾದ ನಡೀತಾ ಇತ್ತು, ಬಹಳಷ್ಟು MPಗಳನ್ನ ಸಸ್ಪೆಂಡ್ ಮಾಡಿಬಿಟ್ಟಿದ್ರು. ಸುಮಾರು 90ರಿಂದ 140 MPಗಳನ್ನ ಸಸ್ಪೆಂಡ್ ಮಾಡಿದ್ರು ಆ ಪಾರ್ಲಿಮೆಂಟ್ ಸೆಷನಲ್ಲಿ. ಆ ಸಸ್ಪೆಂಡ್ ಮಾಡಿರ್ಬೇಕಾದ್ರೆ ಈ ಕಾನೂನುಗಳ ಬಗ್ಗೆ ಚರ್ಚೆ ಆಗಿರೋದು. ಸೊ ಹಾಗಾಗಿ ಪಾರ್ಲಿಮೆಂಟಲ್ಲಿ ಇದು ಸರಿ ಚರ್ಚೆನೇ ಆಗಿಲ್ಲ, ವಿರೋಧ ಪಕ್ಷದವ್ರು ಏನು ವಿಷಯ ಕೊಟ್ಟಿದ್ರೋ ಅದನ್ನು ಅವರು ಒಪ್ಕೊಂಡು ಇಲ್ಲ. ಆ ಥರ ಕಾನೂನುಗಳು ಬಂದಿದ್ದಾವೆ. ಈ ಥರ ಬಂದಿರೋ ಕಾನೂನು ಸುಮಾರಷ್ಟು ಸಮಸ್ಯೆಗಳಿದ್ದಾವೆ. ಏನು ಸಮಸ್ಯೆಗಳಿದ್ದಾವೆ ಕೆಲವು ನಾನು ಆಲ್ರೆಡಿ ಹೇಳಿದ್ದೀನಿ. ಇನ್ನು ಮಿಕ್ಕಿರೋವು ಜನಸಾಮಾನ್ಯರಾಗಿ ನಾವು ಯಾಕೆ ಈ ಕಾನೂನು ಬಗ್ಗೆ ನಾವು ಯೋಚನೆ ಮಾಡಬೇಕು? ಮೊದಲನೇದಾಗಿ ನೋಡಿ ಯಾವ ಥರ ಸಮಸ್ಯೆ ಇದೆ ಅಂತ ಹೇಳಿದ್ರೆ, ಹಂಗರ್ ಸ್ಟ್ರೈಕ್ನ ಇದೊಂದು ಅಪರಾಧ ಅಂತ ಮಾಡಿಬಿಟ್ಟಿದೆ. ಸೊ ಸಪೋಸ್ ಎಲ್ಲೋ ರೈತರು, ಈಗ ದೇವನಹಳ್ಳಿಲಿ ರೈತರದ್ದು ಭೂಮಿ ತಗೊತಾ ಇದ್ದಾರೆ ಸರ್ಕಾರ, ಅವರು ಅದರ ವಿರುದ್ಧ ಹೋರಾಟ ಮಾಡ್ತಾ ಇದ್ದಾರೆ. ಈಗ ಅದು ಹೋರಾಟ ಯಶಸ್ಸಾಗದೇ ಇದ್ದರೆ ಅವ್ರು ಕೊನೆಗೆ ಹಂಗರ್ ಸ್ಟ್ರೈಕ್ ಕೂತ್ಕೋಬೋದು. ಹಂಗರ್ ಸ್ಟ್ರೈಕ್ ಮಾಡಿದ್ರೆ ಅದು ಅಪರಾಧ ಅಂತ ಈ ಒಂದು ಹೊಸ ಕಾನೂನು ಹೇಳ್ತಾ ಇದೆ. ಅದು ನಿಜವಾಗ್ಲೂ ಸಮಸ್ಯೆ ಆಗುತ್ತಲ್ವಾ? ಎರಡನೇದು ತುಂಬ ದೊಡ್ಡ ಸಮಸ್ಯೆ ಏನಂತ ಹೇಳಿದ್ರೆ, ನೋಡಿ, ಸುಪ್ರೀಂ ಕೋರ್ಟ್ದು ಸುಮಾರು ಜಜ್ಮೆಂಟ್ಗಳಿದ್ದಾವೆ. ಏನಂತ ಹೇಳಿದ್ರೆ, ನೀವು ಪೊಲೀಸ್ ಸ್ಟೇಷನ್ಗೆ ಹೋಗಿ ಏನಾದರೂ ದೂರು ಕೊಟ್ಟರೆ ತಕ್ಷಣ ಪೊಲೀಸ್ ಅವರು FIR ಮಾಡಬೇಕು. ಯಾಕೆ ಆ ಥರ ಇದೆ? ಯಾಕೆ ಅಂತ ಹೇಳಿದರೆ, ಪೊಲೀಸವ್ರು ತಕ್ಷಣ FIR ಮಾಡದೇ ಇದ್ದರೆ ಅವ್ರು ಏನು ಮಾಡ್ತಾರೆ, ಪೊಲೀಸವರು ನಿಮಗೆ ಕಂಪ್ಲೇಂಟ್ ಕೊಡದೇ ಇರಂಗೆ ಬೆದರಿಕೆ ಹಾಕ್ತಾರೆ, ಅಥವಾ ಆಪೋಸಿಟ್ ಸೈಡ್ಗೆ ಹೇಳ್ತಾರೆ, ಅವ್ರು ನಿಮ್ಗೆ ಬೆದರಿಕೆ ಹಾಕ್ತಾರೆ, ಅಥವಾ ಅವ್ರ ಹತ್ರ ದುಡ್ಡು ತಗೊತಾರೆ, ಅಥವಾ ಇನ್ನೇನೋ ಮಾಡ್ತಾರೆ. ಈ ಥರದೆಲ್ಲ ಸಮಸ್ಯೆಗಳಾಗತ್ತೆ ಅಂತಲೇ ಹೇಳಿ ಸುಪ್ರೀಂ ಕೋರ್ಟು ತುಂಬ ಸ್ಪಷ್ಟವಾಗಿ ಕಂಪ್ಲೇಂಟ್ ಬಂದ ತಕ್ಷಣ FIR ಮಾಡಬೇಕು ಅಂತ ಹೇಳಿ ತೀರ್ಪು ಕೊಟ್ಟಿತ್ತು. ಈ ಹೊಸ ಕಾನೂನಲ್ಲಿ ಏನು ಹೇಳ್ತಾ ಇದ್ದಾರೆ, ನೀವು ಕಂಪ್ಲೇಂಟ್ ಕೊಟ್ಟ ಮೇಲೆ FIR ಮಾಡೋದು ಬೇಡ ಅನ್ನೋದು ಪೊಲೀಸ್ ಅವ್ರಿಗೆ ಬಿಟ್ಟಿದೆ. ಅವರೊಂದು ಪ್ರಿಲಿಮಿನರಿ ಇನ್ಕ್ವೈರಿ ಥರ ಮಾಡಿಕೊಂಡು ನಿಜವಾಗ್ಲೂ ಒಂದು ಪ್ರೈಮಾ ಫೇಸಿ ಕೇಸ್ ಅಂದರೆ ಇಲ್ಲಿ ಆ್ಯಕ್ಚುಲಿ ಕೇಸ್ ಇದೆಯಾ ಅಂತ ನೋಡಿಕೊಂಡು ಆಮೇಲೆ FIR ಮಾಡ್ಬೋದು ಅಂತ ಹೇಳ್ತಾ ಇದ್ದಾರೆ. ಅಮಿತ್ ಶಾ ಅವ್ರು ಹೇಳಿದ್ರು, ನಾವು ಮಹಿಳೆಯರ ಪರ ಕಾನೂನು ತಂದಿದ್ದೀವಿ ಅಂತ. ಕೆಲವು ಅಂಶಗಳು ಮಹಿಳೆಯರ ಪರ ತಂದಿದ್ದಾರೆ. ಆದರೆ ನೀವು ಅಷ್ಟೆಲ್ಲ ಅಂಶಗಳು ತಂದು ಇದೊಂದು ಹಾಕಿದ್ದೀರಲ್ಲ, ಇದರಿಂದ ಫುಲ್ ಸೊನ್ನೆ ಆಗಿಬಿಡುತ್ತೆ. ಒಂದು ಮಹಿಳೆ ಹೋಗಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ನಾನು ಕಂಪ್ಲೇಂಟ್ ಕೊಟ್ಟರೆ ತಕ್ಷಣ ಅವ್ರು FIR ಮಾಡಲೇಬೇಕು ಅಂತಿಲ್ಲ. ಇದು ನಮಗೆ ಎಲ್ಲದಕ್ಕಿಂತ ದೊಡ್ಡ ಸಮಸ್ಯೆ. ಸಪೋಸ್ ಯಾವುದೋ ಕಂಪ್ನಿ ನಿಮಗೆ ಮೋಸ ಮಾಡ್ತಾ ಇದೆ, ಯಾರೋ ಬಂದು ನಿಮ್ಮ ಮಕ್ಕಳನ್ನ ಕಿಡ್ನ್ಯಾಪ್ ಮಾಡಿದ್ದಾರೆ, ನೀವು ಹೋಗಿ ಕಂಪ್ಲೇಂಟ್ ಕೊಟ್ಟರೆ ಅವ್ರು ತಕ್ಷಣ ತಗೋಬೇಕು ಅಂತಿಲ್ಲ, ಅವ್ರು ಏನು ಮಾಡ್ತಾರೆ ನಮ್ಗೆ ಗೊತ್ತಿಲ್ಲ. ಸೊ ಇದು ಸಹ ತುಂಬ ಪ್ರಾಬ್ಲಮ್ಯಾಟಿಕ್ ಆಗಿರೋಂಥ ಒಂದು ಅಂಶ. ಮೂರನೇದು ನೋಡಿ, ಯಾವುದೇ ದೇಶದಲ್ಲಿ ಕಾನೂನಿದ್ರೂ ಸಂವಿಧಾನದ ಮೌಲ್ಯಗಳನ್ನ ಅನುಸರಿಸ್ಕೊಂಡು ಹೋಗಬೇಕು, ಸಂವಿಧಾನದ ಮೌಲ್ಯಗಳ ಪರ ಇರಬೇಕು. ಘನತೆ ಅನ್ನೋದು ನಮ್ಮ ಸಂವಿಧಾನದಲ್ಲಿರೋ ಅಂತ ಒಂದು ಮೌಲ್ಯ. ಈ ಚೇಂಜಸ್ ಏನು ತಂದಿದ್ದಾರಲ್ಲ ಇವರು, ಒಂದು ವ್ಯಕ್ತಿಯ ಘನತೆ ತೆಗೆಯುವಂಥ ಚೇಂಜಸ್ ತಂದಿದ್ದಾರೆ. ಒಂದು ಅವ್ರು ಏನು ಹೇಳ್ತಾ ಇದ್ದಾರೆ ಹೊಸ ಕಾನೂನಲ್ಲಿ, ಅವರು ಪೊಲೀಸ್ ಸ್ಟೇಷನಲ್ಲಿ ಅಕ್ಯೂಸ್ಡ್ ಯಾರು ಇರ್ತಾರಲ್ಲ ಅವ್ರದ್ದು ಹೆಸರು ಫೋಟೋ ಡಿಸ್ಪ್ಲೇ ಮಾಡ್ತಾರಂತೆ. ಎಷ್ಟು ಇದು ನೋಡಿ, ನೀವೇ ನೋಡಿ, ಯಾಕಂದರೆ ಎಲ್ಲ ಅಕ್ಯೂಸ್ಡು ನಿಜವಾಗ್ಲೂ ತಪ್ಪು ಮಾಡಿರಲ್ಲ. ನಿಮಗೆ ಗೊತ್ತು ಪೊಲೀಸವರು ಹೆಂಗೆ ಕೇಸ್ಗಳು ಫಿಟ್ ಮಾಡ್ತಾರೆ ಅಂತ. ಒಂದೊಂದ್ಸತಿ ಆ ವ್ಯಕ್ತಿ ಅವ್ನ ಕಳ್ತನನೇ ಮಾಡಿರಲ್ಲ, ಅವ್ರ ಮೇಲೆ ಕೇಸ್ ಫಿಟ್ ಮಾಡಿಬಿಟ್ಟಿರ್ತಾರೆ. ಈಗ ನೋಡಿದ್ರೆ ಅವ್ರ ಹೆಸರು ಅವ್ರ ಫೋಟೋ ಎಲ್ಲ ಡಿಸ್ಪ್ಲೇ ಆಗುತ್ತೆ ಅಂದರೆ ಅವ್ರ ಘನತೆಗೆ ಧಕ್ಕೆ ಆಗೋದಿಲ್ವಾ? ಒಂದು. ಎರಡನೇದು ಹ್ಯಾಂಡ್ ಕಫ್, ಬೇಲಿ ಇದೆಯಲ್ಲ, ಈ ಬೇಲಿ ಅನ್ನೋದನ್ನ ಸುಪ್ರೀಂ ಕೋರ್ಟು ತುಂಬ ಸತಿ ಹೇಳಿದೆ, ಬೇಲಿ ಅನ್ನೋದು ಕಾನೂನು ಬಾಹಿರ, ಆ ಥರ ನೀವು ಬೇಲಿ ಹಾಕೊಂಡು ಕರ್ಕೊಂಡು ಹೋಗಬಾರ್ದು ಅಂತ ಹೇಳಿ. ಇದನ್ನು ಸಹ ಇದರಲ್ಲಿ ವಾಪಸ್ಸು ಬೇಲಿ ಹಾಕ್ಬೋದು ಅಂತ ಹಾಕಿದ್ದಾರೆ. ಅದು ಸಹ ಒಂದು ವ್ಯಕ್ತಿಯ ಘನತೆಗೆ ಧಕ್ಕೆ ತರುತ್ತೆ. ಮೂರನೇದು ಸಾಲಿಟರಿ ಕನ್ಫೈನ್ಮೆಂಟ್, ಅಂದರೆ ಒಬ್ಬರೇ ಜೈಲಲ್ಲಿ ಒಬ್ಬರನ್ನೇ ಒಂದು ರೂಮಲ್ಲಿ ಹಾಕೋದು. ಇದನ್ನು ಸಹ ಸುಪ್ರೀಂ ಕೋರ್ಟು ಮಾಡಬಾರ್ದು ಅಂತ ತುಂಬ ಸ್ಪಷ್ಟವಾಗಿ ಹೇಳುತ್ತು. ಆದರೂ ಸಹ ಈ ಕೇಸಲ್ಲಿ ನೀವು ಒಂದು ಚಿಕ್ಕ ಕ್ರೈಮ್ ಮಾಡಿದ್ರೆ ನಿಮ್ಗೆ 6 ತಿಂಗಳು ಪನಿಷ್ಮೆಂಟ್ ಇದೆಯಲ್ಲ, ಅದರಲ್ಲೂ ಸಹ ನಿಮಗೆ 1 ತಿಂಗಳು ಸಾಲಿಟರಿ ಕನ್ಫೈನ್ಮೆಂಟ್ಗೆ ಹಾಕ್ಬೋದು. ಸೊ ಹಾಗಾಗಿ ಸುಪ್ರೀಂ ಕೋರ್ಟ್ ಏನು ತೀರ್ಪುಗಳು ಕೊಟ್ಟಿದೆ ಅದರದ್ದು ಕೆಲವು ತೀರ್ಪುಗಳ ವಿರುದ್ಧವಾಗಿ ಇವರು ಅಂಶಗಳು ಹಾಕಿದ್ದಾರೆ, ಅದೊಂದು ವ್ಯಕ್ತಿಯ ಘನತೆಗೆ ಧಕ್ಕೆ ತರಂಥ ಅಂಶಗಳನ್ನ ಹಾಕಿದ್ದಾರೆ. ಮತ್ತೆ ಇದರಲ್ಲೊಂದು ಇನ್ನೊಂದು ಅಂಶ ತಗೊಂಡು ಬಂದಿದ್ದಾರೆ, ಸೆಕ್ಸ್ ಬೈ ಡಿಸೀಟ್. ಅಂದರೆ ಅವರು ಯಾವ ಥರ ಏನು ಹೇಳ್ತಾ ಇದ್ದಾರೆ, ಯಾರೋ ಇಬ್ಬರು ಒಂದು ಬಾಯ್ ಫ್ರೆಂಡ್ ಗರ್ಲ್ ಫ್ರೆಂಡ್ ಇರ್ತಾರೆ, ಅವರೊಂದು ಸಂಬಂಧದಲ್ಲಿ ಇರ್ತಾರೆ, ಅವ್ರ ರಿಲೇಷನ್ಶಿಪ್ಪಲ್ಲಿ ಇರ್ತಾರೆ, ಆ ದೈಹಿಕ ಸಂಬಂಧ ಸಹ ಆಗಿರುತ್ತೆ, ಅವ್ರು ಇಂಟರ್ಕೋರ್ಸ್ ಮಾಡಿರ್ತಾರೆ ಅಂತ ಇಟ್ಕೊಳ್ಳಿ. 1-2 ವರ್ಷ ಜೊತೆಗೆ ಇರ್ತಾರೆ. ಆಮೇಲೆ ಯಾವುದೇ ಕಾರಣಕ್ಕೂ ಅವರು ಮದುವೆ ಆಗೋದು ಬೇಡ ಅಂತ ಹೇಳಿದ್ರೆ, ಈಗ ಆ ಹುಡುಗ ಬೇಡ ಅಂತ ಏನಾದರೂ ಹೇಳಿದ್ರೆ ಇದನ್ನು ಒಂದು ಪನಿಷ್ ಮಾಡ್ಬೋದು, ಅಪ್ ಟು 10 years prison ಅಂತ ಮಾಡ್ಬೋದು. ಈಗ ಯಾರೋ ಬಂದು ಆ ಥರ ಕೇಸ್ ಆಗಿಬಿಟ್ರೆ ಅದನ್ನು ನೀವು ಇಲ್ಲ ನಾನು ಅಪರಾಧಿ ಅಲ್ಲ ಅಂತ ಪ್ರೂವ್ ಮಾಡೋದು ಹೇಗೆ? ಇದು ನಿಜವಾಗ್ಲೂ ಒಂದು ಗೊಂದಲಕ್ಕೆ ಒಳಗಾಗುತ್ತೆ. ಸೊ ಈ ಥರ ಅಂಶ ತಗೊಂಡು ಬಂದಿರೋದನ್ನು ಸಹ ನಿಜವಾಗ್ಲೂ ಪ್ರಾಬ್ಲಮ್ ಆಗುತ್ತೆ. ಮತ್ತು ಈ ಟೆರರಿಸಮ್ ಇದೆಯಲ್ಲ ನೋಡಿ, ಈ ಟೆರರಿಸ್ಟ್ ಕೃತ್ಯಗಳಿಗೆ, ಟೆರರಿಸ್ಟ್ ಅಫೆನ್ಸಸ್ ಏನಿತ್ತು ಅದಕ್ಕೆ UAPA ಅಂತ ಒಂದು ಕಾಯ್ದೆ ಇತ್ತು, ಅನ್ಲಾಫುಲ್ ಆಕ್ಟಿವಿಟೀಸ್ ಪ್ರಿವೆನ್ಷನ್ ಆ್ಯಕ್ಟ್ ಅಂತ. ಈಗ UAPAನೂ ಇದೆ, ಆದರೆ ಈ ಹೊಸ ಕಾಯ್ದೆನಲ್ಲೂ ಟೆರರಿಸ್ಟ್ ಅಫೆನ್ಸಸ್ ಅಂತ ತಗೊಂಡು ಬಂದಿದ್ದಾರೆ. ಮತ್ತು ಯಾವುದನ್ನು ಟೆರರಿಸಮ್ ಅಂತ ಕನ್ಸಿಡರ್ ಮಾಡ್ತಾರೆ ಅಂತ ಒಂದು ಡೆಫಿನೇಷನ್ ಇದೆಯಲ್ಲ, ಅದು ತುಂಬ ಅಗಲ ಮಾಡಿದ್ದಾರೆ. ಈಗ ಯಾವ ಥರ ಮಾಡಿದ್ದಾರೆ ಅಂದರೆ, ಹೋರಾಟದಲ್ಲಿರೋರು ಸಹ ಟೆರರಿಸಮ್ಮು ಮಾಡ್ತಿದ್ದಾರೆ ಅಂತ ಕನ್ಸಿಡರ್ ಮಾಡ್ಬೋದು, ಅಂದರೆ ಡೆಫಿನೇಷನ್ನ ತುಂಬ ಬ್ರಾಡ್ ಮಾಡಿಬಿಟ್ಟಿದ್ದಾರೆ. ಇನ್ನೊಂದೇನಾಗಿದೆ, ಒಂದು ಕಡೆ UAPA ಇದೆ, ಇನ್ನೊಂದು ಕಡೆ ಈ ಕಾಯ್ದೆ ಹೊಸ ಕಾಯ್ದೆ ಇದೆ, ಇದ್ರ ಕೆಳಗಡೆನೂ ಟೆರರಿಸ್ಟ್ ಆ್ಯಕ್ಟ್ ಇದೆ. ಆ ಪೊಲೀಸ್ ಅವರು ಅದ್ರ ಕೆಳಗಡೆ ಹಾಕ್ತಾರೆ, ಇದ್ರ ಕೆಳಗಡೆ ಹಾಕ್ತಾರೆ, ಕೋರ್ಟ್ಗೆ ಹೋದಾಗ ಏನಾಗುತ್ತೆ, ಅದೆಲ್ಲ ಪ್ರಾಬ್ಲಮ್ ಆಗುತ್ತೆ. ಮತ್ತು ಆ UAPA ಅಂತ ಏನು ಕಾಯ್ದೆ ಇತ್ತು ಅದರಲ್ಲೂ ಸಹ ಕೇಸು ದಾಖಲಿಸೋ ಮತ್ತೆ ಪ್ರಾಸಿಕ್ಯೂಷನ್ ಮಾಡೋಕ್ಕೆ ಮುಂಚೆ ಸರ್ಕಾರದ್ದು ಪರ್ಮಿಷನ್ ತಗೋಬೇಕಿತ್ತು. ಸುಮಾರು ಕಡೆ ಅದು ಆಗ್ತಾ ಇರಲಿಲ್ಲ, ಬಟ್ ಅಟ್ಲೀಸ್ಟ್ ಪೇಪರಲ್ಲಾದರೂ ಅದೊಂಥರ ಒಂದು ಸೇಫ್ ಗಾರ್ಡ್, ಒಂದು ಚೆಕ್ ಆ್ಯಂಡ್ ಬ್ಯಾಲೆನ್ಸ್ ಇತ್ತು, ಸರ್ಕಾರದ ಪರ್ಮಿಷನ್ ತಗೋಬೇಕು ಅಂತ. ಇದರಲ್ಲಿ ಆ ಸೇಫ್ ಗಾರ್ಡ್ ಸಹ ಇಲ್ಲ. ಮತ್ತು ಇನ್ನೊಂದು ಏನು ಆಗ ನಾನು ಹೋರಾಟಗಳ ಬಗ್ಗೆ ಹೇಳಿದ್ನಲ್ಲ, ಈ ಸರ್ಕಾರ ಏನು ಹೇಳಿದ್ರು, ನಾವು ಸೆಡಿಷನ್ ಅನ್ನೋದನ್ನು ಹೊಸ ಕಾನೂನಲ್ಲಿ ತೆಗೆದುಬಿಟ್ಟಿದ್ದೀವಿ. ಹೌದು, ಸೆಡಿಷನ್ನ ತೆಗೆದುಬಿಟ್ಟಿದ್ದಾರೆ, ಅಂದರೆ ರಾಜದ್ರೋಹನ ತೆಗೆದುಬಿಟ್ಟಿದ್ದಾರೆ. ರಾಜದ್ರೋಹನ ತೆಗೆದುಬಿಟ್ಟು ಅದೇ ಥರದ ಅಫೆನ್ಸ್ ಇನ್ನೊಂದು ಹಾಕ್ಬಿಟ್ಟು ಇನ್ನೂ ತುಂಬ ವೇಗಾಗಿ ಸ್ಪಷ್ಟತೆ ಇಲ್ಲ ಅಂತ ಒಂದು ಅಫೆನ್ಸ್ನ ಹಾಕ್ಬಿಟ್ಟಿದ್ದಾರೆ. ಅಂದರೆ ನೀವು ಸರ್ಕಾರದ ವಿರುದ್ಧ ಏನಾದರೂ ಪತ್ರ ಬರೆದ್ರೆ, ಸರ್ಕಾರದ ವಿರುದ್ಧ ಹೋರಾಟ ಮಾಡಿದ್ರೆ, ಸರ್ಕಾರದ ವಿರುದ್ಧ ಧ್ವನಿ ಎತ್ತಿದ್ರೆ, ಇದನ್ನೆಲ್ಲನೂ ಸಹ ಈಗ ಒಂದು ಅಫೆನ್ಸ್ ಆಗೋ ರೀತಿಲಿ ಅವರೊಂದು ಹೊಸ ಸೆಕ್ಷನ್ನ ಬರೆದಿದ್ದಾರೆ. ಇದು ಸಹ ನಿಜವಾಗ್ಲೂ ಪ್ರಾಬ್ಲಮ್ಯಾಟಿಕ್ ಆಗಿರೋಂಥದ್ದು. ಸೊ ಹಾಗಾಗಿ ಈ ಹೊಸ ಕಾಯ್ದೆಗಳು ಬಂದಿರೋದನ್ನೇ ಒಂದು ಪೊಲೀಸ್ ವ್ಯವಸ್ಥೆ ತರೋದಕ್ಕೆ, ಒಂದು ಪೊಲೀಸ್ ರಾಜ್ಯ ತರೋದಕ್ಕೆ, ಪೊಲೀಸ್ ಆಡಳಿತ ತರೋದಕ್ಕೆ ಅನ್ನೋ ರೀತಿಲಿ ಇದೆ. ಯಾಕೆಂದರೆ ಪೊಲೀಸ್ಗಳಿಗೆ ತುಂಬ ಪವರ್ಸ್ ಜಾಸ್ತಿ ಕೊಟ್ಟಿದ್ದಾರೆ, ನಮ್ಮಂಥ ನಿಮ್ಮಂಥ ಪ್ರಜೆಗಳಿಗೆ ಪವರ್ಸ್ನ, ನಮ್ಮ ಸಂವಿಧಾನ ಕೊಟ್ಟಿರೋಂಥ ಹಕ್ಕುಗಳನ್ನ ಅವರು ತೆಗೆದುಬಿಟ್ಟಿದ್ದಾರೆ. ಒಂದು ಕ್ರಿಮಿನಲ್ ಕಾನೂನು ಅಂದರೆ ನಮ್ಮ ಹಿರಿಯ ವಕೀಲರು ವೃಂದಾ ಗ್ರೋವರ್ ಅವ್ರು ಹೇಳ್ತಾ ಇದ್ರು, criminal laws they have to be precise, certain and there must be clarity ಅಂತ. ಇಲ್ಲಿ ಆ ಒಂದು ಪ್ರಿಸಿಷನ್ ಇಲ್ಲ, ಆ ಒಂದು ಸರ್ಟನಿಟಿ ಇಲ್ಲ, ಕ್ಲಾರಿಟಿ ಇಲ್ಲ, ತುಂಬ ವೇಗಾಗಿ ಬಿಟ್ಟಿದ್ದಾರೆ. ಹಾಗಾಗಿ ಇದು ತುಂಬಾ ಸಮಸ್ಯೆ ಆಗ್ಬೋದು. ಎರಡನೇದು, ಇದು ಸಂವಿಧಾನದ ಮೌಲ್ಯಗಳ ಉಲ್ಲಂಘನೆ ಆಗೋ ರೀತಿಲಿ ಇವರು ಕಾನೂನುಗಳನ್ನ ತೊಗೊಂಡು ಬಂದಿದ್ದಾರೆ. ಈ ಕಾನೂನುಗಳು ಬಂದಿರೋದು ನಿಜವಾಗ್ಲೂ ಜನಸಾಮಾನ್ಯರಿಗೆ ತುಂಬ ಕಷ್ಟ ಆಗುತ್ತೆ ಅಂತ ಅನಿಸುತ್ತೆ. ಸೊ ಹಾಗಾಗಿ ಸ್ನೇಹಿತರೆ, ನಿಮಗೆ ಇನ್ನೂ ಈ ಕ್ರಿಮಿನಲ್ ಕಾನೂನುಗಳ ಬಗ್ಗೆ ಹೆಚ್ಚಿಗೆ ಅಂಶಗಳು ತಿಳ್ಕೋಬೇಕು ಅಂತಿದ್ದರೆ, ಅಥವಾ ನಾನು ಹೇಳಿರೋದ್ರಲ್ಲಿ ನಿಮಗೇನಾದರೂ ಸ್ಪಷ್ಟತೆ ಇಲ್ಲ ಅಂತ ಹೇಳಿದ್ರೆ, ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಇದ್ರ ಬಗ್ಗೆ ಮುಂದಿನ ವೀಡಿಯೋಗಳಲ್ಲಿ ಚರ್ಚೆ ಮಾಡೋಣ. ಧನ್ಯವಾದಗಳು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ Click ಮಾಡಿ.